Starting range madam.
Friends ನೋಡ್ಬೋದು, 110 ರೂಪಾಯಿದಿಂದ ಸ್ಟಾರ್ಟಿಂಗ್ ಇದಾವು. ನೀವು ಆರಾಮ್ಸೆ ನೀವು ಸೇಲ್ ಮಾಡ್ಬೋದು. ಆ ಹಳ್ಳಿ ಒಳಗ್ ಮಾರೋರಾಗ್ಲಿ, ನೀವು ಸಿಟಿ ಒಳಗ್ ಮಾರೋರಾಗ್ಲಿ, ಎಲ್ಲರೂ ನೀವು ಬಂದ್ ಪರ್ಚೇಸ್ ಮಾಡ್ಬೋದು.
ಇಲ್ಲಿ ನೋಡಿ,
ಬಟ್ಟೆ ತುಂಬಾ ಚೆನ್ನಾಗಿದಾವು, ನೋಡ್ಬೋದು. ಈಗ ತೋರಿಸ್ತಾ ಇದಾರ ಆ ವರ್ಕ್ ನೋಡ್ಬೋದು.
ವರ್ಕ್ ಗಿರ್ಕ್ ಬರುತ್ತೆ ಮೇಡಮ್, ಫ್ಯಾನ್ಸಿ ಬರುತ್ತೆ, ಸೈಜ್ ಎಲ್ಲ ಬರುತ್ತೆ madam.
ಹಾ
M, L, XL, XXL ಎಲ್ಲ ಮಿಕ್ಸ್ ಬರುತ್ತೆ. 110 ರೂಪಾಯಿ ಸ್ಟಾರ್ಟ್ ಮೇಡಮ್.
ಹಾ
ಆಮೇಲೆ ಸ್ಟಾರ್ಟ್ ಮಾಡ್ತೀನಿ ಮೇಡಮ್, 2 ಪೀಸ್ ಅಲ್ಲಿ ಬರುತ್ತೆ. ಇದು Jaipur piece madam. M, L, XL, XXL combo ಬರುತ್ತೆ ನೋಡಿ. ಈ ತರ ಒಂದ್ ಶಾಂಪಲ್ ಉಸ್ತೇನೆ ಮೇಡಮ್.
ಹಾ
2 ಪೀಸ್ ಬರುತ್ತೆ, ಟೋಟಲಿ ಫ್ಯಾನ್ಸಿ ಬರುತ್ತೆ, ಸೈಜಸ್ ಎಲ್ಲ ಬರುತ್ತೆ ಮೇಡಮ್. ಫ್ಯಾಬ್ರಿಕ್ ಎಲ್ಲ ಚೆನ್ನಾಗಿದೆ, ಜೈಪುರ್ ಐಟಮ್ ಇದೆ. ಇಲ್ಲಿ ನೋಡಿ ಬಾಟಮ್ ಇದೆ, ಬಾಟಮ್ ಉಸ್ತೇನೆ ಮೇಡಮ್. ಎಕ್ದಮ್ ಸೈಜಸ್ ಪಕ್ಕಾ ಬರುತ್ತೆ.
ಫ್ರೆಂಡ್ಸ್ ನೋಡ್ಬೋದು, ಈಗ ತೋರಿಸ್ತಾ ಇರೋದು.
ಇಲ್ಲಿ ನೋಡಿ ಈ ತರ ಸೈಜ್ ನೋಡಿ, ಎಕ್ದಮ್ ಬಿಗ್ ಸೈಜ್ ಇದೆ.
ಹಾ,
ಟಾಪ್ ಉಸ್ತೇನೆ ಮೇಡಮ್. ಇಲ್ಲಿ ನೋಡಿ M, L, XL, XXL ಬರುತ್ತೆ. ಓನ್ಲಿ 160 ಮೇಡಮ್. ಇದು ನಾ ಇರೋದು. ಇಲ್ಲಿ ನೋಡಿ ಟಾಪ್ ನೋಡಿ, ಓನ್ಲಿ 450 ಮೇಡಮ್.
ಓನ್ಲಿ 450 ರುಪೀಸ್ ನೋಡ್ಬೋದು.
450, 450, 450.
ಈಗ ತೋರಿಸ್ತಾ ಇರೋದು ಓನ್ಲಿ 450 ರುಪೀಸ್ ಈಗ ನಿಮ್ಗ.
ಇಲ್ಲಿ ನೋಡಿ ಡಿಸೈನ್ಸ್ ಬಹಳಷ್ಟು ಡಿಸೈನ್ಸ್ ಇದೆ ಮೇಡಮ್.
ಹಾ
ಟಾಪ್ ನೋಡಬಹುದು, ಸೈಜ್ ಎಲ್ಲ ಅವೈಲೇಬಲ್ ಇದೆ. ಪ್ಲಸ್ ಸೈಜು ಸಿಗುತ್ತೆ, 4XL, 5XL, 6XL ಕೂಡ ಸಿಗುತ್ತೆ.
ಹಾ ಸರ್,
ಡಿಸೈನ್ ದುಪಟ್ಟ ಗಿಪಟ್ಟ ಹೆವಿ ಹೆವಿ ಬಟ್ಟೆ ಬರುತ್ತೆ, ಎಲ್ಲ ಬನಾರಸ್ ದುಪಟ್ಟ ಇರುತ್ತೆ.
ನೋಡ್ರಿ
ಇಲ್ಲಿ ನೋಡಿ
ನೋಡ್ಬೋದು, ಈಗ ತೋರಿಸ್ತಾ ಇದಾರಲ್ಲ ಈ ತರ ನಿಮ್ಗ light.
ಫ್ಯಾನ್ಸಿ ಡಿಸೈನ್ ಎಲ್ಲ ವಿ ನೆಕ್ ಅಲ್ಲಿ 450 madam, only 450.
ಹಾ ಸರ್, ಓನ್ಲಿ 450 ರುಪೀಸ್ ಈಗ ತೋರಿಸ್ತಾ ಇರೋದು.
ಇಲ್ಲಿ ನೋಡಿ
Welcome to Preeti Kannada vlogs. ಇವತ್ತು ತೋರಿಸ್ತಾ ಇರೋದು Wholesale kurti sets shop. ನಾನು ತೋರಿಸ್ತಾ ಇರೋದು ಲೇಡೀಸ್ ವೇರ್ ಶಾಪ್ ಅಂತಾನೆ ಹೇಳ್ಬೋದು. ಇದು ಹುಬ್ಳಿ ಒಳಗ, ಇದು Koppikar Road. Koppikar Road ಒಳಗ ಇರಂತಹ Sattlight Complex ಒಳಗ ಈ ಶಾಪ್ ಐತಿ. ಈ ಶಾಪ್ ನೇಮು ಬ್ರ್ಯಾಂಡ್ ಮಾರ್ಟ್ ಅಂತ ಹೇಳಿ. ಪೂರ್ತಿಯಾಗಿ ವಿಡಿಯೋ ನೋಡ್ರಿ. ಈಗ ನಾನು ಹೋಗ್ತಾ ಇರೋದು ಬ್ರ್ಯಾಂಡ್ ಮಾರ್ಟ್ ಶಾಪ್. ಈಗ ಇಲ್ಲಿ ನಿಮ್ಗ ಕುರ್ತಿ, ಕುರ್ತಿ ಸೆಟ್ಸು ಎಲ್ಲಾ ವೆರೈಟಿ ಕೂಡ ಸಿಗ್ತಾವ ಅಂತಾನೆ ಹೇಳ್ಬೋದು. ಈಗ ನಾನು ತೋರಿಸ್ತಾ ಇದ್ದೇನೆ ನೋಡ್ರಿ, ಕರೆಕ್ಟ್ ಆಗಿ ನೋಡ್ಕೊಳ್ರಿ. ಯಾಕಂತಂದ್ರ ನೀವು ವಿಡಿಯೋ ನೋಡಿ ಬರುವಾಗ ನಿಮ್ಗ ಈಸಿ ಆಗುತ್ತ. ವಿಡಿಯೋ ನೋಡಿದ್ರ ಪೂರ್ತಿಯಾಗಿ ಅಡ್ರೆಸ್ ಎಲ್ಲ ನಿಮ್ಗ ಕರೆಕ್ಟ್ ಆಗಿ ಗೊತ್ತಾಗ್ತೈತಿ. ಇಲ್ಲ ಅಂತಂದ್ರ ನಿಮ್ಗ ಗೊತ್ತಾಗೋದಿಲ್ಲ. ಪೂರ್ತಿಯಾಗಿ ವಿಡಿಯೋ ನೋಡದೆ ನೀವು ಮತ್ತೆ ಮತ್ತೆ ಅಡ್ರೆಸ್ ನ ಕೇಳ್ತೀರಿ. ನಾವೆಲ್ಲಾನು ವಿಡಿಯೋದಾಗನ ಹೇಳಿರ್ತೀವಿ, ತೋರ್ಸಿರ್ತೀವಿ. ನೋಡ್ಬೋದು, ನಾನೀಗ ತೋರಿಸ್ತಾ ಇರೋದು ಶಾಪಿಗೆ ಹೋಗೋ ರೂಟ್ ಇದು. ಅಂದ್ರ Sattlight Complex ಒಳಗ ನಾನು ಈಗ ತೋರಿಸ್ತಾ ಇದ್ದೇನೆ ಈ ಶಾಪ್ ನ, ಬ್ರ್ಯಾಂಡ್ ಮಾರ್ಟ್ ಅಂತ ಹೇಳಿ ಶಾಪ್ ನೇಮು. ಈಗ ನೋಡ್ರಿ ಈ ಶಾಪ್ ಎಲ್ಲಾ ವೆರೈಟಿ ಕೂಡ ನಿಮ್ಗ ಸಿಗ್ತಾವ ಅಂತಾನೆ ಹೇಳ್ಬೋದು. ಕುರ್ತಿ ಆಗ್ಲಿ, ಕುರ್ತಿ ಸೆಟ್ಸ್ ಆಗ್ಲಿ, ನಾ ಎಲ್ಲಾನು ಮುಂದೆ ಹೇಳ್ತಾ ಹೋಗೇನಿ, ತೋರಿಸ್ತಾ ಹೋಗೇನಿ. ಈ ಶಾಪು ಹೋಲ್ಸೇಲ್ ಶಾಪ್ ಆಗಿರ್ತೈತಿ. ಮನೆಯಲ್ಲಿ ಸೇಲ್ ಮಾಡೋಂತರ ಆಗ್ಲಿ, ಮತ್ತೆ ನೀವು ಶಾಪ್ ಇಟ್ಟೋರಾಗ್ಲಿ ಇಲ್ಲಿ ಬಂದು ಪರ್ಚೇಸ್ ಮಾಡ್ಕೊಂಡು ಹೋಗ್ಬೋದು. ಜೆನ್ಯೂನ್ ಆಗಿರ್ತೈತಿ. ಮತ್ತ ತುಂಬಾ ಚೆನ್ನಾಗಿ ಸಿಗ್ತಾವು ಇಲ್ಲಿ ಕುರ್ತಿ ಆಗ್ಲಿ, ಕುರ್ತಿ ಸೆಟ್ಸ್ ಆಗ್ಲಿ. ಕಡಿಮೆ ಪ್ರೈಸ್ ಇಂದ ನಿಮ್ಗ ಎಲ್ಲಾ ಕುರ್ತಿ ಸೆಟ್ಸ್ ಆಗ್ಲಿ, ಕುರ್ತಿ ಆಗ್ಲಿ ಸಿಗ್ತಾವು. ಹಿಂಗಾಗಿ ಒಂದ್ಸಾರಿ ವಿಸಿಟ್ ಮಾಡ್ರಿ. ಮುಂದೆ ನಾನು ಎಲ್ಲಾನು ಹೇಳ್ತಾ ಹೋಗಿನಿ. ಇನ್ಫಾರ್ಮೇಶನ್ ಪೂರ್ತಿಯಾಗಿ ನಿಮ್ಗ ಗೊತ್ತಾಗ್ಬೇಕು ಅಂತಂದ್ರ ಪೂರ್ತಿಯಾಗಿ ವಿಡಿಯೋನ ನೋಡ್ಬೇಕಾಗತ್ತ. ಮತ್ತ ಸ್ಕ್ರೀನ್ ಮೇಲೆ ನಂಬರ್ನ ಹಾಕಿರ್ತೀನಿ, ಸರ್ ನಂಬರ್ನ.
ನೀವು ಅಡ್ರೆಸ್ ಗೊತ್ತಾಗ್ಲಿಲ್ಲ ಅಂದ್ರೆ ನಿಮ್ಗ ವಿಡಿಯೋ ಪೂರ್ತಿ ನೋಡ್ರಿ. ಆದ್ರೂ ಗೊತ್ತಾಗ್ಲಿಲ್ಲ ಅಂದ್ರ ಸ್ಕ್ರೀನ್ ಮೇಲೆ ನಂಬರ್ ಐತಲ್ಲ, ಕಾಲ್ ಮಾಡಿ ನೀವು ಅಡ್ರೆಸ್ ನ ಕೇಳಿ ಬರ್ಬೋದು. ಇಲ್ಲಿ ನೋಡ್ಬೋದು ಎಲ್ಲಾ ವೆರೈಟಿ ಕೂಡ. ಈಗ ದಸರಾ ಹಬ್ಬ ಇರೋದ್ರಿಂದ ಈ ನ್ಯೂ ಸ್ಟಾಕ್ ಈಗ ಬಂದೈತಿ. ಹಿಂಗಾಗಿ ಆ ನ್ಯೂ ಸ್ಟಾಕ್ ನಿಮ್ಗ ಯಾವ್ಯಾವ ವೆರೈಟಿ ಅದಾವು ಮತ್ತ ಎಲ್ಲಾನು ನಾವು ಡಿಟೇಲ್ ಆಗಿ ಪ್ರೈಸಸ್ ಕೂಡ ನಾವು ಮೆನ್ಷನ್ ಮಾಡೀವಿ. ಪೂರ್ತಿಯಾಗಿ ವಿಡಿಯೋ ನೋಡಿದ್ರೆ ನಿಮ್ಗ ಪ್ರೈಸಸ್ ಕೂಡ ಗೊತ್ತಾಗ್ತೈತಿ, ಯಾವ ತರ ಪ್ರೈಸಸ್ ಅದಾವ ಅಂತ ಹೇಳಿ.
ಫ್ರೆಂಡ್ಸ್, ನಾವಿಲ್ಲಿ ಹೋಲ್ಸೇಲ್ ಶಾಪಿಗೆ ಬಂದೇವಿ. ನೀವು ಈಗ ಸ್ಟಾರ್ಟ್ ಮಾಡೋರು, ಬಿಸ್ನೆಸ್ ಮನೆಯಲ್ಲಿಂದ ಸ್ಟಾರ್ಟ್ ಮಾಡೋರಾಗ್ಲಿ, ಶಾಪ್ ಇಟ್ಟೋರಾಗ್ಲಿ, ಇಲ್ಲಿ ಬಂದು ನೀವು ಪರ್ಚೇಸ್ ಮಾಡ್ಕೊಂಡು ಹೋಗ್ಬೋದು. ಕಾಟನ್ ಸೆಟ್ಸ್ ನಿಮ್ಗ 3 ಪೀಸ್ ಸೆಟ್ ಅಂದ್ರೆ kurti sets, top bottom with dupatta 3 piece set ಅಂತೀವಿ, ಟಾಪ್ ಬಾಟಮ್ 2 ಪೀಸ್ ಸೆಟ್ ಅಂತೀವಿ. ಕಾಟನ್ ಎಲ್ಲಾ ಅದಾವು. ಸರ್ ನ ಮಾತಾಡ್ಸೋಣ, ಎಲ್ಲೈತಿ ಶಾಪು ಏನು ಎಲ್ಲಾ ವಿವರಣೆಯನ್ನ ನಾವು ಮಾಡ್ತಾ ಹೋಗ್ತೀವಿ, ಇನ್ಫಾರ್ಮೇಶನ್ ಕೊಡ್ತಾ ಹೋಗ್ತೀವಿ. ಪೂರ್ತಿಯಾಗಿ ವಿಡಿಯೋ ನೋಡ್ರಿ. ಈಗ ಸರ್ ನ ಮಾತಾಡ್ಸೋಣ. ನಮಸ್ಕಾರ ಸರ್.
ನಮಸ್ಕಾರ ಮೇಡಮ್.
ಹಾ, ಎಲ್ಲಿದೆ ಸರ್ ನಿಮ್ ಶಾಪು?
ಸರ್, ಇದು ಹುಬ್ಬಳ್ಳಿಯಲ್ಲಿ ಇದೆ madam, Koppikar road Sattlight Complex ಅಲ್ಲಿ.
ಮತ್ತ
ಶಾಪ್ ನೇಮ್ ಇದೆ the brand mart ಅಂತ ಹೇಳಿ. ನಾವು ಟೋಟಲಿ ಹೆವಿದಲ್ಲಿ ಮತ್ತೆ ಕಮ್ಮಿ ರೇಂಜ್ ಅಲ್ಲಿ ಡೀಲ್ ಮಾಡ್ತೀವಿ ಮೇಡಮ್. ಟೋಟಲಿ ಹೋಲ್ಸೇಲ್ ಶಾಪ್ ಇದು. ಎರಡು ಗುಡಾನ್ ಇದೆ ಮೇಡಮ್. ಈ ಗುಡಾನ್ ಎಲ್ಲ ನಿಮ್ಗೆ ಆನ್ಲೈನ್ 2 ಪೀಸ್ 3 ಪೀಸ್ ಸಿಗತ್ತೆ. ಇನ್ನೊಂದು ಗುಡಾನ್ ಇದೆ ಹೆವಿ 3 ಪೀಸ್ ಸಿಗತ್ತೆ. ನಾ ಇವತ್ತು ಕವರ್ ಮಾಡೋದು ದೀಪಾವಳಿ ಮತ್ತು ದಸರಾ ಸಂಬಂಧ, ನವರಾತ್ರಿ ಸಂಬಂಧ ಫ್ಯಾನ್ಸಿ ಬಂದಿದೆ, ಗ್ರ್ಯಾಂಡ್ ಬಂದಿದೆ, ಅವೆಲ್ಲ ಕವರ್ ಮಾಡೋದು ಮೇಡಮ್.
ಹಾ ಸರ್.
ಕಮ್ಮಿಲಿಂದ ಸ್ಟಾರ್ಟ್ ಮಾಡ್ತೀನಿ ಮೇಡಮ್. ಇದು ನೋಡಿ, ಕಮ್ಮಿ ರೇಟಿಂದ ಸ್ಟಾರ್ಟ್ ಮಾಡ್ತೀನಿ ನಿಮ್ಗೆ. ಈ ತರ ಆನ್ಲೈನ್ ಪೀಸಸ್ ಬರುತ್ತೆ ಮೇಡಮ್, ಕುರ್ತಾ ಬರುತ್ತೆ, ಇವೆಲ್ಲ ಮಿಕ್ಸ್ ಡಿಸೈನ್ ಬರುತ್ತೆ madam. Totally online piece madam. Fabric ಎಲ್ಲ ರಿಯಾನ್ ಮಸ್ಲಿನ್ ಬರುತ್ತೆ. ಇಲ್ಲಿ ನೋಡಿ, ಈ ತರ ಪೀಸಸ್ ಬರುತ್ತೆ ಎಲ್ಲ. ಒಂದ್ ಶಾಂಪಲ್ ಉಸ್ತೇನೆ ಮೇಡಮ್. ಈ ತರ ನೋಡಿ, 110 ರೂಪಾಯಿ ಸ್ಟಾರ್ಟಿಂಗ್ ರೇಂಜ್ ಮೇಡಮ್ ಇದು. ಆನ್ಲೈನ್ ಕುರ್ತೀಸ್ ಬರುತ್ತೆ, ಎಲ್ಲ ಬ್ರಾಂಡೆಡ್ ಬರುತ್ತೆ ಮೇಡಮ್.
ಸ್ಟಾರ್ಟಿಂಗ್ ರೇಸ್. ಹಾ ಹಾ
ಬಟ್ಟೆ ಎಲ್ಲ ಚೆನ್ನಾಗಿದೆ. ಈ ತರ 10 10 ಪೀಸ್ ಪ್ಯಾಕ್ ಬರುತ್ತೆ ಮೇಡಮ್. 10 10 ಪೀಸ್ ಬಂಡಲ್ ತಗೋಬೇಕು. 110 ರೂಪಾಯಿ, 110 ರೂಪಾಯಿ ಸ್ಟಾರ್ಟ್ ರೀ ಮೇಡಮ್. ಡಿಸೈನ್ಸ್ ಬಾಳ ಇದೆ ಮೇಡಮ್, ಸ್ಟಾಕ್ ಬಾಳ ಇದೆ. ಇಲ್ಲಿ ನೋಡಿ, ಕಲರ್ಫುಲ್ ಮಾಲ್ ಇದೆ, ವರ್ಕ್ ಬರುತ್ತೆ, ಡಿಸೈನ್ ಬರುತ್ತೆ, ಬಟ್ಟೆನೂ ರಿಯಾನ್ ಬಟ್ಟೆ ಬರುತ್ತೆ. 110 ರೂಪಾಯಿ ಸ್ಟಾರ್ಟಿಂಗ್ ರೇಂಜ್ ಮೇಡಮ್.
ಫ್ರೆಂಡ್ಸ್ ನೋಡ್ಬೋದು, 110 ರೂಪಾಯಿದಿಂದ ಸ್ಟಾರ್ಟಿಂಗ್ ಇದಾವು. ನೀವು ಆರಾಮ್ಸೆ ನೀವು ಸೇಲ್ ಮಾಡ್ಬೋದು. ಆ ಹಳ್ಳಿ ಒಳಗ್ ಮಾರೋರಾಗ್ಲಿ, ನೀವು ಸಿಟಿ ಒಳಗ್ ಮಾರೋರಾಗ್ಲಿ, ಎಲ್ಲರೂ ನೀವು ಬಂದ್ ಪರ್ಚೇಸ್ ಮಾಡ್ಬೋದು.
ಇಲ್ಲಿ ನೋಡಿ,
ಬಟ್ಟೆ ತುಂಬಾ ಚೆನ್ನಾಗಿದಾವು, ನೋಡ್ಬೋದು. ಈಗ ತೋರ್ಸ್ತಾ ಇದಾರ ಆ ವರ್ಕ್ ನೋಡ್ಬೋದು.
ವರ್ಕ್ ಗಿರ್ಕ್ ಬರುತ್ತೆ ಮೇಡಮ್, ಫ್ಯಾನ್ಸಿ ಬರುತ್ತೆ, ಸೈಜ್ ಎಲ್ಲ ಬರುತ್ತೆ madam.
ಹಾ
M, L, XL, XXL ಎಲ್ಲ ಮಿಕ್ಸ್ ಬರುತ್ತೆ. 110 ರೂಪಾಯಿ ಸ್ಟಾರ್ಟ್ ಮೇಡಮ್.
ಹಾ ಸರ್.
ಆಮೇಲೆ ಸ್ಟಾರ್ಟ್ ಮಾಡ್ತೀನಿ ಮೇಡಮ್, 2 ಪೀಸ್ ಅಲ್ಲಿ ಬರುತ್ತೆ. ಇದು Jaipur piece madam. M, L, XL, XXL combo ಬರುತ್ತೆ ನೋಡಿ. ಈ ತರ ಒಂದ್ ಶಾಂಪಲ್ ಉಸ್ತೇನೆ ಮೇಡಮ್.
ಹಾ
2 ಪೀಸ್ ಬರುತ್ತೆ, ಟೋಟಲಿ ಫ್ಯಾನ್ಸಿ ಬರುತ್ತೆ, ಸೈಜಸ್ ಎಲ್ಲ ಬರುತ್ತೆ ಮೇಡಮ್. ಫ್ಯಾಬ್ರಿಕ್ ಎಲ್ಲ ಚೆನ್ನಾಗಿದೆ, ಜೈಪುರ್ ಐಟಮ್ ಇದೆ. ಇಲ್ಲಿ ನೋಡಿ, ಬಾಟಮ್ ಇದೆ, ಬಾಟಮ್ ಉಸ್ತೇನೆ ಮೇಡಮ್. ಎಕ್ದಮ್ ಸೈಜ್ is ಪಕ್ಕಾ ಬರುತ್ತೆ.
ಫ್ರೆಂಡ್ಸ್ ನೋಡ್ಬೋದು, ಈಗ ತೋರಿಸ್ತಾ ಇರೋದು.
ಇಲ್ಲಿ ನೋಡಿ, ಈ ತರ ಸೈಜ್ ನೋಡಿ, ಎಕ್ದಮ್ ಬಿಗ್ ಸೈಜ್ ಇದೆ.
ಹಾ,
ಟಾಪ್ ಉಸ್ತೇನೆ ಮೇಡಮ್. ಇಲ್ಲಿ ನೋಡಿ, M, L, XL, XXL ಬರುತ್ತೆ. ಓನ್ಲಿ 160 ಮೇಡಮ್ ಇದು.
160 ರುಪೀಸ್.
160 ರೂಪಾಯಿ. ಇದು ಫಾಸ್ಟ್ ಸೇಲ್ ಇದು ಮೇಡಮ್ ಐಟಮ್ ನಮ್ದು. ಕ್ವಾಲಿಟಿನೂ ಚೆನ್ನಾಗಿ ಬರುತ್ತೆ, ಸೈಜ್ ಬರುತ್ತೆ, ಡಿಸೈನ್ಸ್ ಬಹಳ ಬರುತ್ತೆ ನೋಡ್ರಿ. 160ದಲ್ಲಿ ಓನ್ಲಿ 160. ಇಲ್ಲಿ ನೋಡಿ, ಡಿಸೈನ್ಸ್ ಬಹಳ ಇದೆ ಮೇಡಮ್ ಇದರಲ್ಲಿ. ಎವ್ರಿ ವೀಕ್ ಹೊಸ ಅಪ್ಡೇಟ್ ಆಗುತ್ತೆ, ಡಿಸೈನ್ಸ್ ಸುಮಾರು ಬರುತ್ತೆ ಇದರಲ್ಲಿ.
ಡಿಸೈನ್ಸ್ ನಿಮ್ಗೆ ಸಾಕಷ್ಟು ಕೊಡ್ತೀನಿ.
ಕಲರು ನಿಮ್ಗ ಬೇಕು ಅಂತಂದ್ರ ಬೇರೆ ಕಲರ್ಸ್ ಆಗ್ಲಿ ಡಿಸೈನ್ಸ್ ಆಗ್ಲಿ ಸಿಗ್ತಾವು, ನೋಡ್ಬೋದು.
ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ, ಪ್ರಿಂಟೆಡ್ ನೋಡಿ, ಪ್ರಿಂಟ್ಸ್ ಎಲ್ಲ ಚೆನ್ನಾಗಿ ಬರುತ್ತೆ.
ಈಗ ತೋರಿಸ್ತಾ ಇದಾರಲ್ಲ.
ಎಲ್ಲ ಜೈಪುರಿ ಪ್ರಿಂಟ್, ವಾಶ್ ಗ್ಯಾರಂಟಿ ಬರುತ್ತೆ ಮೇಡಮ್.
ಹಾ ರೀ.
ಇಂಟರ್ಲಾಕಿಂಗ್ ಬರುತ್ತೆ, ಎಲ್ಲ ಪ್ರಾಪರ್ ಸೈಜಸ್ ಬರುತ್ತೆ. ಡಿಸೈನ್ ಸುಮಾರು ಇದೆ ಮೇಡಮ್. ಇದರಲ್ಲಿ ಬಹಳ ಸ್ಟಾಕ್ ಬಂದಿದೆ. 160 ರುಪೀಸ್ ಓನ್ಲಿ, 160 ರೂಪಾಯಿ, 60 ರೂಪಾಯಿ.
160 ರೂಪಾಯಿ ನೋಡ್ರಿ ಇದು ಸೆಟ್, ಕುರ್ತಿ ಮತ್ತ ಪ್ಯಾಂಟ್, ಅಂದ್ರ 2 ಪೀಸ್ ಸೆಟ್ ಅಂತೇವಲ್ಲ, ಕುರ್ತಿ ಸೆಟ್ ಇದು ನಾ ತೋರಿಸ್ತಾ ಇರೋದು ನೋಡ್ರಿ.
ಇದು ನೋಡಿ ಮೇಡಮ್, ಇದು ವಿ ನೆಕ್ ಅಲ್ಲಿ ಬರುತ್ತೆ, ವರ್ಕ್ ಇನ್ ಡಿಸೈನ್ ಬರುತ್ತೆ. 170 ಒನ್, ಇದು 160 ಮೇಡಮ್, ಇದು 170, 10 ರುಪೀಸ್ ವರ್ಕಿಂಗ್ ಬರುತ್ತೆ ಮೇಡಮ್.
170 ರುಪೀಸ್.
ಬಟ್ಟೆನೂ ಚಲೋ ಇದೆ, ಕ್ವಾಲಿಟಿನೂ ಚೆನ್ನಾಗಿದೆ. ಒಂದ್ ಸ್ಯಾಂಪಲ್ ಪೀಸ್ ತೋರಿಸ್ತೀನಿ ನಿಮ್ಗೆ.
ಫ್ರೆಂಡ್ಸ್ ನೋಡ್ಬೋದು, ವಿ ನೆಕ್ ನೀವು ಕೇಳ್ತಿರ್ತೀರಾ, ಈಗ ಟ್ರೆಂಡ್ ಒಳಗಿರಂತಹದ್ದು ವಿ ನೆಕ್.
170. ಇಲ್ಲಿ ನೋಡಲ್ಲ, ಇಲ್ಲಿ ನೋಡಿ, ಪ್ಯಾಂಟ್ ಬರುತ್ತೆ, ಮ್ಯಾಚಿಂಗ್ ಪ್ಯಾಂಟ್ ಬರುತ್ತೆ. Size M, L, XL, double XL ಸಿಗತ್ತೆ. ಇಲ್ಲಿ ನೋಡಿ, ಇಲ್ಲಿ ನೋಡಿ ಮೇಡಮ್, ಇಲ್ಲಿ ನೋಡಿ, 170, 170 ರೂಪಾಯಿ, 170 ರೂಪಾಯಿ.
ಓನ್ಲಿ 170 ರುಪೀಸ್ ನೋಡ್ರಿ, ಬರೀ 170 ರೂಪಾಯಿ. ನೀವು ಆರಾಮ್ಸೆ ಸೇಲ್ ಮಾಡ್ಬೋದು.
ಇಲ್ಲಿ ನೋಡಿ, ಡಿಸೈನ್ಸ್ ಬಾಳ ಇದೆ ಮೇಡಮ್, ಡಿಸೈನ್ಸ್ ಬಾಳ ಇದೆ.
ಫ್ರೆಂಡ್ಸ್ ಕಲರ್ಸ್ ಬೇಕಂದ್ರು ಕೂಡ ನೋಡ್ಬೋದು, ನಿಮ್ಗ ಕಲರ್ಸ್ ಸಾಕಷ್ಟು ಇದಾವು.
ಎವ್ರಿ ವೀಕ್ ಡಿಸೈನ್ ಅಪ್ಡೇಟ್ ಆಗುತ್ತೆ ಮೇಡಮ್.
ಚೇಂಜ್ ಆಗ್ತಾ ಹೋಗ್ತಾವಲ್ರಿ.
ಇದೊಂದು ಹೇಳ್ತೀನಿ ಮೇಡಮ್, ಕಸ್ಟಮರ್ಸ್ ಬರ್ಲಿಕ್ಕೆ ಆಗ್ಲಿಲ್ಲ ಅಂದ್ರು ಯಾವ ಕರ್ನಾಟಕದ ಯಾವ ಮೂಲೆಯಾಗಿದ್ರು ಸ್ಕ್ರೀನ್ ಅಲ್ಲಿ ನಂಬರ್ ಬರುತ್ತೆ, ವಿಡಿಯೋ ಕಾಲಿಂಗ್ ಫೆಸಿಲಿಟಿ ಇದೆ ಮೇಡಮ್. ವಿಡಿಯೋ ಕಾಲಿಂಗ್ ಅಲ್ಲಿ ತಗೋಬಹುದು, ಪಾರ್ಸಲ್ ಮನಿ ಕಳಿಸ್ತೀವಿ ಮೇಡಮ್. ಯಾವ್ದು ಬೇಕು ಸ್ಟಾಕ್ ಎಲ್ಲ ಅವೈಲೇಬಲ್ ಇದೆ. ಯಾವ್ದು ಬೇಕು ಕಸ್ಟಮರಿಗೆ ತಗೊಂಡ್ ವಿಡಿಯೋ ಕಾಲ್ದಾಗ ಸೆಲೆಕ್ಷನ್ ಮಾಡ್ಬೋದು ಮೇಡಮ್. ನೋಡಿ ಎಲ್ಲ 170.
ವಿಡಿಯೋ ಕಾಲ್ ಮಾಡಿ ಸೆಲೆಕ್ಷನ್ ಮಾಡ್ಕೋಬಹುದು, ಜೆನ್ಯೂನ್ ಆಗಿರುತ್ತ, ಯಾವ್ದೇ ನೀವು ಹೆದರ್ಬೇಕಾದ ಅವಶ್ಯಕತೆ ಇರೋದಿಲ್ಲ. ಹಿಂಗಾಗಿ ನೀವು ಆರಾಮ್ಸೆ ಫಸ್ಟ್ ಟೈಮ್ ಹೆಂಗ್ ತಗೊಳೋದು ಅಂತ ವಿಚಾರ ಮಾಡಕ್ ಹೋಗ್ಬೇಡ್ರಿ, ಬಂದು ನೀವು ಪರ್ಚೇಸ್ ಮಾಡ್ಕೊಂಡ್ ಹೋಗ್ಬೋದು ಆರಾಮ್ಸೆ.
ಪರ್ಚೇಸ್ ಬಂದ್ರೆ ಬಾಳ ಒಳ್ಳೇದು ಮೇಡಮ್. ಬರ್ಲಿಕ್ಕೆ ಆಗಿಲ್ಲ ಅಂದ್ರೆ ವಿಡಿಯೋ ಕಾಲ್ ಅಲ್ಲಿ ಸೆಲೆಕ್ಷನ್ ಮಾಡ್ತೀನಿ. ನಮ್ದೆಲ್ಲ ಬೆಂಗಳೂರು, ಕೋಲ್ಹಾಪುರ್, ಮೈಸೂರು ಆ ಕಡೆ ಎಲ್ಲ ವಿಡಿಯೋ ಕಾಲಿಂಗ್ ಹೋಗುತ್ತೆ ಮೇಡಮ್. ಅನುಕೂಲ ಇದ್ರೆ ಬರ್ಬೋದು, ಇಲ್ಲ ಅಂದ್ರೆ ವಿಡಿಯೋ ಕಾಲ್ ಅಲ್ಲಿ ತಗೋಬಹುದು. ಮಿನಿಮಮ್ 5,000 to 6,000 purchasing ಇದ್ರೆ ನಾವು ವಿಡಿಯೋ ಕಾಲ್ ಮುಖಾಂತರ ಮನೆಗೆ ಕಳ್ಸ್ಕೊಡ್ತೀನಿ ಮೇಡಮ್.
ಹಾ ಸರ್.
ಇಲ್ಲಿ ನೋಡಿ, ನೆಕ್ಸ್ಟ್ ಐಟಮ್ ಇದು. ಈ ಜೈಪುರ್ ಹೆವಿ ಪೀಸಸ್ ಬರುತ್ತೆ ಮೇಡಮ್. ಸ್ಟಾಕು ಚೆನ್ನಾಗಿದೆ, ಕ್ವಾಲಿಟಿನೂ ಚೆನ್ನಾಗಿ ಬರುತ್ತೆ. Sizes M, L, XL, double XL ಎಲ್ಲ ಬರುತ್ತೆ. ನೋಡಿ, ಕ್ವಾಲಿಟಿ ಪ್ಯೂರ್ ಕಾಟನ್ ಬರುತ್ತೆ ಮೇಡಮ್. ಇದು ನೋಡಿ, ಕ್ವಾಲಿಟಿ ಫ್ಯಾಬ್ರಿಕ್ ನೋಡಿ, ಇಲ್ಲಿ ನೋಡಿ fabric, size M, L, XL, double XL, ಕ್ವಾಲಿಟಿನೂ ಚೆನ್ನಾಗಿ ಬರುತ್ತೆ ಮೇಡಮ್.
ಹಾ ಸರ್. ಫ್ರೆಂಡ್ಸ್ ನೋಡ್ಬೋದು, ಪ್ಯೂರ್ ಕಾಟನ್ ಈಗ ತೋರಿಸ್ತಾ ಇರೋದು. ಹಾ ರೀ, 230.
230 ಓನ್ಲಿ, 230. ಇಲ್ಲಿ ನೋಡಿ, ಫ್ಯಾಬ್ರಿಕ್ ನೋಡಿ ಮೇಡಮ್, ಸೈಜ್ is ಬರುತ್ತೆ. ಎಲ್ಲ ಇಂಟರ್ಲಾಕಿಂಗ್, ಪ್ರಾಪರ್ ಇಂಟರ್ಲಾಕಿಂಗ್ ಎಲ್ಲ ಮಾಡಿರ್ತಾರೆ ಮೇಡಮ್. ಡಿಸೈನ್ ಡಿಸೈನ್ ಎಲ್ಲ ಸೈಜ್ is ಎಲ್ಲ ಬರುತ್ತೆ. ಇದರಲ್ಲಿ ಬಹಳ ಡಿಸೈನ್ ಅದ ಮೇಡಮ್. ಎವ್ರಿ ವೀಕ್ ಅಪ್ಡೇಟ್ ಆಗತ್ತೆ. ಸೈಜಸ್, ಕಲರ್ಸ್ ಎಲ್ಲ ಚಾರ್ಟ್ ಬಹಳ ಚೆನ್ನಾಗಿ ಬರುತ್ತೆ ಇದರಲ್ಲಿ.
ವಾರಕ್ಕೆಲ್ಲ ನಿಮ್ಗ ಚೇಂಜ್ ಆಗ್ತಾ ಹೋಗುತ್ತಾ ನೋಡ್ಬೋದು.
ಇಲ್ಲಿ ನೋಡಿ, ಇಲ್ಲಿ ನೋಡಿ, ಈ ಡಿಸೈನ್ಸ್ ನೋಡಿ, ನ್ಯೂ ಕಲರ್ಸ್ ಆಗ್ಲಿ, ನಿಯಾನ್ ಕಲರ್ಸ್ ಆಗ್ಲಿ ಮೇಡಮ್, ಡಾರ್ಕ್ ಕಲರ್ ಶೇಡ್ ಆಗ್ಲಿ, ಲೈಟ್ ಕಲರ್ ಶೇಡ್ ಆಗ್ಲಿ, ಇವೆಲ್ಲ ಎಕ್ದಮ್ ಫಾಸ್ಟ್ ಮೂವ್ಮೆಂಟ್ ಮೇಡಮ್.
ಈಗ ತೋರಿಸ್ತಾ ಇದಾರ ಬ್ಲೂ ಕಲರ್ ಆಗ್ಲಿ, ಮೆರೂನು. ಹಾ ಸರ್.
ಇದು ಇವೆಲ್ಲ ಫಾಸ್ಟ್ ಮೂವ್ಮೆಂಟ್ ಕಲರ್ಸ್.
ಫ್ರೆಂಡ್ಸ್ ನೀವು ಆರಾಮ್ಸೆ ಈಗ ಡೈಲಿ ವೇರು, ಆಫೀಸ್ ವೇರ್ ಈಗ ಅಥವಾ ನೀವು ಸ್ಕೂಲಿಗೆ ಹೋಗ್ತಿರ್ತೀರಾ ಅಂತವ್ರಿಗೆ ಇವು ಎಲ್ಲ ಡೈಲಿ ಯೂಸ್ ಆಗ್ತಾವು. ಆರಾಮ್ಸೆ ನೀವು ತಗೋಬಹುದು ಕಡಿಮೆ ಪ್ರೈಸ್ ಒಳಗನ.
ಅಷ್ಟ ಅಂದ್ರ ಸೇಲ್ ಮಾಡ್ಲಿಕ್ಕೆ ಅಂತ ಹೇಳಿ ಆರಾಮ್ಸೆ ತಗೋಬಹುದು. ಬಹಳ ಸೇಲ್ ಆಗ್ತಾವ ಇವು.
ನೋಡಿ, ಇವೆಲ್ಲ ಕಂಪನಿ ಐಟಮ್ ಐತೆ ಮೇಡಮ್.
ಹಿಂಗಾಗಿ ಹಾ, ದಿಯಾ ಟ್ರೆಂಡ್ಸ್.
ದಿಯಾ ಟ್ರೆಂಡ್ಸ್ ಬ್ರ್ಯಾಂಡ್ ಬರುತ್ತೆ.
ಹಾ
ದಿಯಾ ಟ್ರೆಂಡ್ಸ್ ಬ್ರ್ಯಾಂಡ್ ಬರುತ್ತೆ. ಇದು ಕ್ಯಾಟ್ಲಾಗ್ ಬರುತ್ತೆ.
ಹಾ ರೀ.
10 ಪೀಸ್ ಟೋಟಲಿ ಡಿಫ್ರೆಂಟ್ ಇರುತ್ತೆ ಪೀಸು. ಇದರಲ್ಲಿ size M, L, XL, XXL ಎಲ್ಲ ಸಿಗುತ್ತೆ ಸೈಜ್.
ಹಾ
10 10 ಪೀಸ್ ಬ್ಯಾಗ್ ಬರುತ್ತೆ ಮೇಡಮ್. ಬ್ರ್ಯಾಂಡ್ ಹೆಸರು ನೋಡಿ, ದಿಯಾ ಟ್ರೆಂಡ್ಸ್ ಇರುತ್ತೆ.
ಹಾ ರೀ. ಫ್ರೆಂಡ್ಸ್ ನೋಡ್ಬೋದು, ದಿಯಾ ಟ್ರೆಂಡ್ಸ್ ಅಂತ ಹೇಳಿ ಇದು. ಇದ್ರೊಳಗ್ ನಿಮ್ಗ 8 ಪೀಸಸ್ ಬರ್ತಾವು. ಎಲ್ಲಾ ಕಲರ್ಸ್ ಚೇಂಜ್ ಇರ್ತಾವು.
ಕಲರ್ಫುಲ್ ಮೇಡಮ್, ಎಲ್ಲ ಕಲರ್ ಸೈಜ್ ಎಲ್ಲ ಸಿಗುತ್ತೆ ನಿಮ್ಗೆ. M, L, XL, XXL.
ಹಾ ರೀ,
ಇದು ನಿಮ್ಗೆಲ್ಲ ಓನ್ಲಿ 430 rupees.
430 rupees.
430 rupees ಅಲ್ಲಿ ದಿಯಾ ಟ್ರೆಂಡ್ಸ್ ಬ್ರ್ಯಾಂಡ್ ಇದೆ ಮೇಡಮ್. ಕ್ವಾಲಿಟಿ ಚೆನ್ನಾಗಿದೆ. ಇಲ್ಲಿ ನೋಡಿ, ಒಂದು ಓಪನ್ ಮಾಡ್ತೀನಿ. ಬಟ್ಟೆನೂ ನೋಡ್ಬೋದು. ಸಿಲ್ಕ್ ದುಪಟ್ಟ ಬರುತ್ತೆ ಫ್ಯಾನ್ಸಿ. ಆಮೇಲೆ ಪ್ಯಾಂಟ್ ನೋಡಿ ರಿಯಾನ್ ಅಲ್ಲಿ. ಇದು ಫ್ಯಾಬ್ರಿಕ್ ನೋಡಿ, ಎಕ್ದಮ್ ಚೆನ್ನಾಗಿ ಫ್ಯಾಬ್ರಿಕ್, ಎಕ್ದಮ್ ಹೆವಿ ಎಕ್ದಮ್.
ಫ್ರೆಂಡ್ಸ್ ನೋಡ್ಬೋದು, ವರ್ಕ್ ಕೂಡ ತುಂಬಾ ಚೆನ್ನಾಗೈತಿ ಮತ್ ಬಟ್ಟೆ ಕೂಡ ತುಂಬಾ ಚೆನ್ನಾಗೈತಿ.
ಇಲ್ಲಿ ನೋಡಿ, Full colour guarantee madam, wash guarantee, sizes ಪಕ್ಕಾ ಬರುತ್ತೆ.
ಹಾ,
ಟೋಟಲಿ ಇಂಟರ್ಲಾಕ್ ಫ್ಯಾಬ್ರಿಕ್. ಇಲ್ಲಿ ನೋಡಿ, ಪ್ಯಾಂಟ್ ಇಡ್ತೇನೆ, ದುಪಟ್ಟ 430 ರುಪೀಸ್ ಅಲ್ಲಿ ದಿಯಾ ಟ್ರೆಂಡ್ಸ್ Brand ಬರುತ್ತೆ ಮೇಡಮ್.
ನೋಡ್ಬೋದು, ಓನ್ಲಿ 430 ರುಪೀಸ್ ಈಗ ಒಂದ್ ಸೆಟ್ ಅಂದ್ರ wholesale.
ಇದರಲ್ಲಿ ಡಿಸೈನ್ ಡಿಫ್ರೆಂಟ್ ಡಿಫ್ರೆಂಟ್ ಕ್ಯಾಟಲಾಗ್ ಬರುತ್ತೆ, ಡಿಫ್ರೆಂಟ್ ಡಿಫ್ರೆಂಟ್ ಡಿಸೈನ್ ಬರುತ್ತೆ. ಸೈಜಸ್ ಎಲ್ಲ ಅವೈಲೇಬಲ್ ಇದೆ madam.
M to XXL available ಇರುತ್ತಾ.
M to XXL available ಇದೆ.
ಮತ್ತ ನಿಮ್ಗ ಕಲರ್ಸ್ ಬೇಕಂತಂದ್ರ 8 ಕಲರ್ಸ್ ಇರ್ತಾವು, ಆರಾಮ್ಸೆ ನೀವು ತಗೋಬಹುದು. M to XXL sizes. ಮತ್ತ ವಾರಕ್ಕೊಮ್ಮೆ ನಿಮ್ಗ ಚೇಂಜ್ ಆಗ್ತಾ ಇರುತ್ತ, ಇವ ಇರೋದಿಲ್ಲ. ಹಿಂಗಾಗಿ ನೀವು ವಿಡಿಯೋ ನೋಡಿದ ತಕ್ಷಣ ಬಂದ್ರ ನಿಮ್ಗ ಯಾವ್ದು ನೋಡಿರ್ತೀರಿ ವಿಡಿಯೋ ಅವು ಅವೈಲೇಬಲ್ ಇರ್ತಾವು.
ಇಲ್ಲಿ ನೋಡಮ್ಮ,
ಹಿಂಗಾಗಿ ನೋಡ್ಬೋದು. ಈಗ ಮತ್ತೆ ತೋರ್ಸಾಕತ್ತಾರ Umbrella.
ಅಂಬ್ರೆಲಾ ಕುರ್ತಿ ಬಂದಿದೆ madam.
ಹಾ ಹಾ sir.
Heavy umbrella Jaipuri kurti, full heavy ಇದೆ madam. Size M, L, XL, XXL ಬರುತ್ತೆ. ಟೋಟಲಿ ಫ್ಯಾಬ್ರಿಕ್ ಅನಾರ್ಕಲಿ ಫ್ಯಾಬ್ರಿಕ್ ಇದೆ ಮೇಡಮ್. ಇಲ್ಲಿ ನೋಡಿ ಫ್ಯಾಬ್ರಿಕ್, ಇಲ್ಲಿ ನೋಡಿ 210, 210 ರೂಪಾಯಿ.
ಫ್ರೆಂಡ್ಸ್ ನೋಡ್ಬೋದು, ಈಗ ತೋರಿಸ್ತಾ ಇರೋದು ಅಂಬ್ರೆಲಾ ಪ್ಯಾಟರ್ನ್ 210.
210 ರೂಪಾಯಿ full fancy fabric madam. Design colour ಸಿಗತ್ತೆ madam. Different different every week ಬರುತ್ತೆ. ನೋಡಿ ಪ್ಯಾಟರ್ನ್ಸ್ ನೋಡಿ, ವರ್ಕ್ ನೋಡಿ. Totally pleated item, Jaipuri item, M, L, XL, XXL, 210 ರೂಪಾಯಿ. 210, 210.
ಓನ್ಲಿ 210 ರುಪೀಸ್ ನೀವು ಆರಾಮ್ಸೆ ಸೇಲ್ ಮಾಡ್ಬೋದು. ಅಂಬ್ರೆಲಾ ಪ್ಯಾಟರ್ನ್ ಇದು ತೋರಿಸ್ತಾ ಇರೋದು. ಮತ್ತ ಕಾಟನ್ ಇದು ಪ್ಯೂರ್ ಕಾಟನ್ ಅಲ್ರಿ, Jaipuri cotton.
Pure cotton madam, cotton ಅಲ್ಲಿ ಜೈಪುರಿ ಸ್ಟೈಲ್ ಎಲ್ಲ.
ಹಾ, ಜೈಪುರಿ ಸ್ಟೈಲ್ ಅಲ್ಲಲ್ರಿ, ಪ್ಯೂರ್ ಕಾಟನ್ ನೋಡ್ರಿ ಈಗ ತೋರಿಸ್ತಾ ಇರೋದು.
ಆಮೇಲೆ
ಇದು ಅಂಬ್ರೆಲಾ ಪ್ಯಾಟರ್ನ್ ಒಳಗ.
ಕೆಲವೊಂದು ಈಗ ದೀಪಾವಳಿ ಸಂಬಂಧ ಹೆವಿ ಪೀಸಸ್ ಬಂದಾವ ಮೇಡಮ್.
ಹಾ ಸರ್.
ಫಿನಿಶಿಂಗ್ ಎಲ್ಲ ಮಸ್ಲಿನ್ ಬಟ್ಟೆ ಬರುತ್ತೆ, ರೋಮನ್ ಸಿಲ್ಕ್ ಬರುತ್ತೆ. ಈ ತರ ಫ್ಯಾಬ್ರಿಕ್ ಬಂದಿದೆ. ದುಪಟ್ಟ ನೋಡಿ, ದುಪಟ್ಟ ಫ್ಯಾನ್ಸಿ ದುಪಟ್ಟ ಬರುತ್ತೆ.
ಫ್ರೆಂಡ್ಸ್ ನೋಡ್ಬೋದು, ದುಪ್ಪಟ್ಟ ತುಂಬಾ ಚೆನ್ನಾಗೈತಿ ಈ ತರ.
ಇಲ್ಲಿ ನೋಡಿ ದುಪಟ್ಟ ಫ್ಯಾನ್ಸಿ. ಇಲ್ಲಿ ನೋಡಿ ಹ್ಯಾಂಡ್ ವರ್ಕ್, ಲಕ್ನೋ ವರ್ಕ್ ಬರುತ್ತೆ. ಪ್ಯಾಂಟ್ ಸಿಲ್ಕ್ ಪ್ಯಾಂಟ್ ಬರುತ್ತೆ.
ಹಾ, ವರ್ಕ್ ಕೂಡ ತುಂಬಾ ಚೆನ್ನಾಗೈತಿ, ನೋಡ್ಬೋದು ನೀವು ಇಲ್ಲಿ.
ಇಲ್ಲಿ ನೋಡಿ, ಇಲ್ಲಿ ನೋಡಿ ಇವೆಲ್ಲ ಫ್ಯಾನ್ಸಿ ಐಟಮ್.
ಇದ್ರೊಳಗ ನಿಮ್ ಹಾ ಸರ್, 550.
ಇವೆಲ್ಲ 550 ಬರುತ್ತೆ ಮೇಡಮ್. 550 ರೇಂಜ್ ಅಲ್ಲಿ ಎಕ್ದಮ್ ರೋಮನ್ ಸಿಲ್ಕ್ ಡಿಜಿಟಲ್ ರೂಪ ದುಪಟ್ಟ. ಇಲ್ಲಿ ನೋಡಿ ಎಲ್ಲ ಡಿಸೈನ್ಸ್ ಬಂದಿದೆ.
ಹಾ,
ಡಿಸೈನ್ಸ್ ಬಾಳ ಇದೆ ಮೇಡಮ್. ಇಲ್ಲಿ ನೋಡಿ ಎಲ್ಲ ಫ್ಯಾಬ್ರಿಕ್. ಇದ್ ನೋಡಿ, ಇದ್ ನೋಡಿ,
ನೋಡ್ಬೋದು, ತುಂಬಾ ಚೆನ್ನಾಗಿದಾವು. ವರ್ಕ್ ಕೂಡ ತುಂಬಾ ಚೆನ್ನಾಗೈತಿ. ಕಲರ್ಸ್ ನಿಮ್ಗ ಯಾವ್ದಾರ ತಗೋಬಹುದು. ಡಾರ್ಕ್ ಕಲರ್ಸ್ ಅವೈಲೇಬಲ್ ಅದಾವು.
ಇಲ್ಲಿ ನೋಡಿ ಸಿಲ್ಕ್ ಪ್ಯಾಂಟ್ ದುಪಟ್ಟ.
ಈ ತರ ನಿಮ್ಗ ಲೈಟ್ ಕಲರ್ ಇದಾವ್.
ಇಲ್ಲಿ ನೋಡಿ ಟಾಪ್ ನೋಡಿ, ಫ್ಯಾನ್ಸಿ ಇದೆ ಎಕ್ದಮ್.
ಹಾ ಸರ್. ಹಾ, ಇಲ್ಲಿ ನೋಡ್ಬೋದು, ತುಂಬಾ ಚೆನ್ನಾಗಿದಾವು. ವರ್ಕ್ ನೋಡ್ಬೋದು ನೀವು ಯಾವ ತರ ಕೊಟ್ಟಿದಾರ.
ಈ ತರ ಬರುತ್ತೆ ಮೇಡಮ್.
ಇದ್ರೊಳಗ ಕಲರ್ಸ್ ಅವೈಲೇಬಲ್ ಇರ್ತಾವು.
ಕಲರ್ಸ್ ಇಲ್ಲಿ ಅವೈಲೇಬಲ್ ಇದೆ ಮೇಡಮ್, ಬಹಳ ಸ್ಟಾಕ್ ಇದೆ. ಡಿಸೈನ್ಸ್ ಕಲರ್ ಡಿಫ್ರೆಂಟ್ ಡಿಫ್ರೆಂಟ್ ಬರುತ್ತೆ. ಇಲ್ಲಿ ನೋಡಿ ಪ್ಯಾಂಟ್ ನೋಡಿ, ಇಲ್ಲಿ ನೋಡಿ ದುಪಟ್ಟ ನೋಡಿ, ಇಲ್ಲಿ ನೋಡಿ ಟಾಪ್ ನೋಡಿ.
ಫ್ರೆಂಡ್ಸ್ ನೋಡ್ಬೋದು, ಕಲರ್ ಕೂಡ ತುಂಬಾ ಚೆನ್ನಾಗೈತಿ.
ಫ್ಯಾನ್ಸಿ ಐಟಮ್.
ಡಾರ್ಕ್ ಕಲರ್ ಇಷ್ಟಪಡೋರಿಗೆ ನೋಡ್ಬೋದು. ಈ ತರ ವರ್ಕ್ ಬರುತ್ತಾ, ಅಲ್ಲೆಲ್ಲ ಬುಟ್ಟ ಡಿಸೈನ್ ಐತಿ.
ಇವೆಲ್ಲ ನೋಡ್ರಿ, ಶಿಮರ್ ಅಲ್ಲಿ ಬರುತ್ತೆ, ಬನಾರಸ್ ಸ್ಟೈಲ್ ಬರುತ್ತೆ. ಬನಾರಸ್ ಸ್ಟೈಲ್ ಅಲ್ಲಿ ನಿಮಗೆ ಡಿಫ್ರೆಂಟ್ ಡಿಫ್ರೆಂಟ್ ಡಿಸೈನ್ಸ್ ಇದೆ. ಎಕ್ದಮ್ ಪೂರಾ ಪಾರ್ಟಿ ವೇರ್ ಮೇಡಮ್ ಇದು.
ಹಾ ಸರ್.
ಒಂದು ಶಾಂಪಲ್ ಉಸ್ತೇನಿ. ಇದು ಕೂಡ ಎಲ್ಲ ಹೆವಿ ರೇಂಜ್ ಅಲ್ಲಿ ಎಲ್ಲ ಬಂದಿದೆ ಈಗ ದಸರಾ.
ಹಾ ಸರ್. ಹಾ, ಹೇಳ್ರಿ ಸರ್.
ಇಲ್ಲಿ ನೋಡಿ ಇದು ಎಲ್ಲ ಪಾರ್ಟಿ ವೇರ್ ಮೇಡಮ್. ಎಲ್ಲ ಲಕ್ನವಿ Style ಎಲ್ಲ ಬನಾರಸ್ ಸ್ಟೈಲ್ ಬರುತ್ತೆ, ಬನಾರಸ್ ದುಪಟ್ಟ ಬರುತ್ತೆ.
Party wear sir.
ಇಲ್ಲಿ ನೋಡಿ, ಸೆಟ್ ಒಂದು ಓಪನ್ ಮಾಡ್ತೀನಿ.
ಹಾ ಸರ್. ಹಾ.
ಇಲ್ಲಿ ನೋಡಿ ಮೇಡಮ್, ಪ್ಯಾಂಟ್ ಎಷ್ಟು ಚೆನ್ನಾಗಿದೆ, ಸಿಲ್ಕ್ ಪ್ಯಾಂಟ್ ಅಲ್ಲಿ ಬರುತ್ತೆ. ಇಲ್ಲಿ ದುಪಟ್ಟ ನೋಡಿ, ಪ್ಯೂರ್ ಬನಾರಸ್ ಮೇಡಮ್.
ಹಾ ಸರ್.
ಟೋಟಲ್ ಪೂರಾ ಬನಾರಸ್ ದುಪಟ್ಟ. ಇಲ್ಲಿ ನೋಡಿ, ಓಪನ್ ಮಾಡ್ತೀನಿ, ದುಪಟ್ಟ ಎಷ್ಟು ಚೆನ್ನಾಗಿದೆ ಐಟಮ್. ಇಲ್ಲಿ ನೋಡಿ, ಟೋಟಲಿ ಬನಾರಸ್ ದುಪಟ್ಟ.
ಫ್ರೆಂಡ್ಸ್ ನೋಡ್ಬೋದು, ಬನಾರಸಿ ಅಂತ ಇದು, ಬನಾರಸಿ ದುಪ್ಪಟ್ಟ.
ಇಲ್ಲಿ ಬಿಗ್ ಸೈಜ್ ದುಪಟ್ಟ ಬರುತ್ತೆ ಮೇಡಮ್.
ಹಾ ಸರ್.
ಟಾಪ್ ಉಸ್ತೆ ನೋಡಿ ಮೇಡಮ್, ಟಾಪ್ ಎಷ್ಟು ಚೆನ್ನಾಗಿದೆ. ಟೋಟಲಿ ಬ್ರಾಂಡೆಡ್ ಐಟಮ್ ಇದು, ಟೋಟಲಿ ಬ್ರಾಂಡೆಡ್ ಐಟಮ್. ಇಲ್ಲಿ ನೋಡಿ,
ನೋಡ್ಬೋದು, ದೀಪಾವಳಿ ಹಬ್ಬಕ್ಕ ನೀವು ಈಗ ಪರ್ಚೇಸ್ ಮಾಡ್ಬೋದು, ಆರಾಮ್ಸೆ ನೋಡ್ಬೋದು.
ಫ್ಯಾನ್ಸಿ ಐಟಮ್ ಮೇಡಮ್, ಫ್ಯಾನ್ಸಿ ಎಕ್ದಮ್ totally fancy item. 700 madam ಇದು, 700 ರೇಟ್.
700.
ರೇಟ್ ಯಾಕೆ ಹೇಳೋದ್ರ ಮೇಡಮ್, ಕನ್ಫ್ಯೂಸ್ ಆಗೋದು ಬೇಡ. ಕಷ್ಟ ಇಲ್ಲಿ ಹೇಳಿದಾರೆ, ರೇಟ್ ಓಪನ್ ಮಾಡ್ಬಿಡ್ತೀವಿ. ಎಲ್ಲ ಫ್ಯಾನ್ಸಿ ಐಟಮ್ ಇದೆ. ಇವೆಲ್ಲ ಫ್ರೆಶ್ ಅಲ್ಲಿ ತೊಳಕ್ ಹೋದ್ರೆ ನಿಮ್ಗೆಲ್ಲ 800 850 ಇದೆ.
ಹಾ ಸರ್.
ನಮ್ ಕಡೆ ಎಲ್ಲ ಟೋಟಲಿ ನಿಮ್ಗೆ ಎಕ್ದಮ್ ಚೆನ್ನಾಗಿ ಐಟಮ್ ಕಮ್ಮಿ ರೇಟಲ್ಲಿ ಕೊಡತ್ತೀವಿ.
ಇದ್ರೊಳಗೆ ನಿಮ್ಗೆ ಕಲರ್ಸ್ ನೋಡ್ರಿ ಅವೈಲೇಬಲ್ ಅದಾವು.
ಇಲ್ಲಿ ನೋಡಿ, ಅವೈಲೇಬಲ್ ಇದೆ. ಈ ತರ ನೋಡಿ, ಎಲ್ಲ ಪಾರ್ಟಿ ವೇರ್ ಎಲ್ಲ ಇವು ಹೆವಿ ಗ್ರ್ಯಾಂಡ್ ಐಟಮ್ ಇದೆ.
ಹಾ ಸರ್.
ಇವೆಲ್ಲ ಪಾರ್ಟಿ ವೇರ್ ದೀಪಾವಳಿ ಸಂಬಂಧ ತರಿಸಿದೇವಿ. ಹೆವಿ ಐಟಮ್, ಹೆವಿ ದುಪಟ್ಟ ಬರುತ್ತೆ.
ಹಾ ಸರ್.
ಇಲ್ಲಿ ನೋಡಿ, ದುಪಟ್ಟ ಎಷ್ಟು ಚೆನ್ನಾಗಿದೆ. ದುಪಟ್ಟ ಫುಲ್ ಗ್ರ್ಯಾಂಡ್ ದುಪಟ್ಟ. ಇಲ್ಲಿ ನೋಡಿ, ಎಲ್ಲ full totally Banaras dupatta, full grand dupatta ಬರುತ್ತೆ. ಓನ್ಲಿ 700 ರುಪೀಸ್, 700 ರೂಪಾಯಿ.
700. ಇದು ಈಗ ಇದು ಯಾವ್ದು ಪ್ರಿಂಟ್ ಬರುತ್ತೆ ಸರ್?
ಇದು ಪೂರಾ ಜೈಪುರ್ ಇದು ಮೇಡಮ್, ಇದು ಬನಾರಸಿ, ಪೂರಾ ಬನಾರಸಿ ದುಪಟ್ಟ ಮೇಡಮ್, ಪೂರಾ ಬನಾರಸಿ ಪ್ರಿಂಟ್ ಅಲ್ಲಿ ಮೇಡಮ್.
ಜರಿ ವರ್ಕ್ ಬರುತ್ತೇನ್ರಿ? ಹಾ, ಬನಾರಸ್
ಇದು ಎರಡು ಕಡೆ ಬರುತ್ತೆ, ಪೂರಾ ಜರಿ ಬರುತ್ತೆ, ಜರಿ ಪೂರಾ ದುಪಟ್ಟ ಹೆವಿ ಅಲ್ಲಿ ಬರುತ್ತೆ.
ಜರಿ ಬರುತ್ತೆ. ಜರಿ ಬರುತ್ತೆ.
ಇವೆಲ್ಲ ಆರಾಮ್ಸೆ 1400 1500 ರೂಪಾಯಿ ಮಾರೋ ಐಟಮ್ ಮೇಡಮ್.
ಫ್ರೆಂಡ್ಸ್ ನೋಡ್ಬೋದು.
700 ಅಲ್ಲಿ ಸಿಗತ್ತೆ ನಿಮ್ಗೆ ಮಾತ್ರ. ಆಮೇಲೆ ನಿಮ್ ಕಾಟನ್ ಅಲ್ಲಿ ಬ್ರಾಂಡೆಡ್ ಕಾಟನ್ ಬೇಕು.
ಹಾ.
ಇದು ನೋಡಿ, ಕಾಟನ್ ಅಲ್ಲಿ ಕೆಲವೊಂದ್ ಕೇಳ್ತಾರೆ ಕಾಟನ್, ಸೂಪರ್ ಕಾಟನ್ ಬೇಕು ಸರ್, ಎಲ್ಲ ಚೆನ್ನಾಗಿರೋದು ಬೇಕು ನೋಡ್ರಿ. ಇದು ಮಲ್ಮಲ್ ಕಾಟನ್ ದುಪಟ್ಟ ಬರುತ್ತೆ.
ಮಲ್ಮಲ್ ಕಾಟನ್.
ಪ್ಯಾಂಟ್ ನೋಡಿ, ಪ್ಯಾಂಟ್ ಎಷ್ಟು ಚೆನ್ನಾಗಿದೆ. ಇಲ್ಲಿ ನೋಡಿ, ಟಾಪ್ ಉಸ್ತೆ ನೋಡಿ madam, Pure branded madam ಇದು.
ಫ್ರೆಂಡ್ಸ್ ನೋಡ್ಬೋದು, ಮಲ್ಮಲ್ cotton. ಹಾ ರೀ,
ಇಲ್ಲಿ ನೋಡಿ, ಹೆವಿ ಐಟಮ್ ಇದೆ, ಕ್ವಾಲಿಟಿ ಚೆನ್ನಾಗಿದೆ. ಸ್ಲೀವ್ಸ್ ನೋಡಿ, ವರ್ಕ್ ನೋಡಿ, ಎಕ್ದಮ್ ಕ್ವಾಲಿಟಿ ಗಿಲ್ಟಿ ಎಕ್ದಮ್ ಸೂಪರ್ ಇದೆ ಮೇಡಮ್.
ನೋಡ್ಬೋದು.
ಓನ್ಲಿ 600 ರುಪೀಸ್.
600. ಹಾ.
ಎಕ್ದಮ್ ಬ್ರ್ಯಾಂಡ್ ಬರುತ್ತೆ ಮೇಡಮ್, ಎಲ್ಲ ಐಟಮ್ ಬ್ರಾಂಡೆಡ್ ಬರುತ್ತೆ. ಎಲ್ಲ MRP tag ಇದೆ ಮೇಡಮ್. ಟ್ಯಾಗ್ ನೋಡಿ, ಎಲ್ಲ MRP ಕೂಡ ಮೆನ್ಷನ್ ಇದೆ. ಎಲ್ಲ ಆನ್ಲೈನ್ ಐಟಮ್ ಮೇಡಮ್, 4999. ಎಲ್ಲ ಬ್ರ್ಯಾಂಡ್ ಬರುತ್ತೆ. ಬಟ್ಟೆ ಮಾತ್ರ ಎಕ್ದಮ್ ಸೂಪರ್ ಇದೆ ಮೇಡಮ್. ಇಲ್ಲಿ ನೋಡಿ, ಟ್ಯಾಗ್ ಈಗ ಬರುತ್ತೆ, ಎಲ್ಲ MRP ಬರುತ್ತೆ.
ಫ್ರೆಂಡ್ಸ್ ನೋಡ್ಬೋದು, ಈಗ ಟ್ಯಾಗ್ ತೋರ್ಸಾಕತ್ತಾರ. ಇದು MRP prices.
ಈ ಬರುತ್ತೆ. ಇಲ್ಲಿ ನೋಡಿ ದುಪಟ್ಟ, ಇದು ನೋಡಿ ಪ್ಯಾಂಟ್ ಬರುತ್ತೆ, ಎಷ್ಟು ಚೆನ್ನಾಗಿದೆ.
ಹಾ
ವರ್ಕ್ ಪ್ಯಾಂಟ್ ಬರುತ್ತೆ ಎಲ್ಲ. ದುಪಟ್ಟ ನೋಡಿ, ದುಪಟ್ಟನು ಕೂಡ ಸುಮಾರು ಮಸ್ತ್ ಇದೆ, ಎಕ್ದಮ್ ಪ್ರಿಂಟೆಡ್ ದುಪಟ್ಟ ಬರುತ್ತೆ. ಇಲ್ಲಿ ನೋಡಿ ಟಾಪ್ ನೋಡಿ ತೋರಿಸ್ತೀನಿ. ಇವೆಲ್ಲ ಬ್ರಾಂಡೆಡ್ ಐಟಮ್ ಮೇಡಮ್.
ಹಾ ಸರ್.
ಇಲ್ಲಿ ನೋಡಿ, ಪ್ಯೂರ್ ಕಾಟನ್ ಅಲ್ಲಿ
ಫ್ರೆಂಡ್ಸ್ ನೋಡ್ಬೋದು, ತುಂಬಾ ಚೆನ್ನಾಗೈತಿ. ಪ್ಯೂರ್ ಕಾಟನ್ ಬೇಕು ಅಂತಂದ್ರು ಕೂಡ ಅವೈಲೇಬಲ್ ಇರ್ತಾವು. ಮತ್ತೆ ಕಲರ್ಸ್ ಕೂಡ ತುಂಬಾ ಚೆನ್ನಾಗೈತಿ ನೋಡ್ಬೋದು.
600 ರುಪೀಸ್ ಬರುತ್ತೆ ಮೇಡಮ್ ಇದು, 600 ರುಪೀಸ್.
600 ಓನ್ಲಿ.
ಇದು ನೀವು ಆರಾಮ್ಸೆ ಸೇಲ್ ಮಾಡ್ಬೋದು, 1000 ರುಪೀಸ್ ಸೇಲ್ ಮಾಡ್ಬೋದು. ಓನ್ಲಿ 600. ಬಂದು ವಿಸಿಟ್ ಮಾಡ್ಬೋದು ನೀವು. ಬಹಳಷ್ಟು ಅವೈಲೇಬಲ್ ಇರ್ತಾವು, ಎಲ್ಲಾನು ತೋರ್ಸಕ್ಕಾಗಲ್ಲ ಒಂದು ವಿಡಿಯೋದಾಗ, ಹಿಂಗಾಗಿ ಶಾಪಿಗೆ ವಿಸಿಟ್ ಮಾಡ್ರಿ.
ಇಲ್ಲಿ ನೋಡಿ ಮೇಡಮ್, ಇದು ಅಂಬ್ರೆಲಾ ಬಂದಿದೆ ಮೇಡಮ್ ಸಿಲ್ಕ್ ಅಲ್ಲಿ.
ಈಗ ನೆಕ್ಸ್ಟ್ ತೋರ್ಸಕತ್ತಾರ ಮತ್ತೊಂದು ಪ್ಯಾಟರ್ನ್, ಅಂಬ್ರೆಲಾಸ್. ಹಾ ಸರ್.
ರೋಮನ್ ಸಿಲ್ಕ್ ಬರುತ್ತೆ ಮೇಡಮ್. ಇಲ್ಲಿ ನೋಡಿ ದುಪಟ್ಟ ನೋಡಿ, ರೋಮನ್ ಸಿಲ್ಕ್ ಅಲ್ಲಿ ದುಪಟ್ಟ ಇದೆ, ಫ್ಯಾನ್ಸಿ ದುಪಟ್ಟ ಮೇಡಮ್. ಇಲ್ಲಿ ನೋಡಿ ಸೈಜ್ ನೋಡಿ, ದುಪಟ್ಟ ನೋಡಿ ಎಕ್ದಮ್ ಸಿಲ್ಕ್ ಅಲ್ಲಿ ಇದೆ. ಪ್ಯಾಂಟ್ ಕೂಡ ಬರುತ್ತೆ, ಪ್ಯಾಂಟ್ ಸಿಲ್ಕ್ ಬರುತ್ತೆ. ಇಲ್ಲಿ ನೋಡಿ ಪೂರಾ ಫ್ಯಾನ್ಸಿ ಐಟಮ್. ಇಲ್ಲಿ ನೋಡಿ, ಇಲ್ಲಿ ನೋಡಿ umbrella full heavy madam, Roman silk ಅಲ್ಲಿ.
ಫ್ರೆಂಡ್ಸ್ ನೋಡ್ಬೋದು, ಅಂಬ್ರೆಲಾ ಪ್ಯಾಟರ್ನ್ ಈಗ ತೋರಿಸ್ತಾ ಇರೋದು, umbrella set. ಹಾ
ಇದರಲ್ಲಿ ಕೂಡ ಡಿಸೈನ್ಸ್ ಬಹಳಷ್ಟು ಡಿಸೈನ್ಸ್ ಬಂದಿದೆ. ಪ್ಯಾಟರ್ನ್ ಚೆನ್ನಾಗಿದೆ, ರನ್ನಿಂಗ್ ಐಟಮ್.
ಹಾ ಸರ್, 650.
ಓನ್ಲಿ 650, 650 ಅಲ್ಲಿ ಮೇಡಮ್. ರೋಮನ್ ಸಿಲ್ಕ್ ಅಲ್ಲಿ ಅಂಬ್ರೆಲಾ ಕೊಡ್ತಾ ಇದ್ದೀನಿ, ಎಕ್ದಮ್ ಫ್ಯಾನ್ಸಿ ಡಿಸೈನ್.
ಫ್ರೆಂಡ್ಸ್ ನೋಡ್ಬೋದು, ರೋಮನ್ ಸಿಲ್ಕ್ ಇದು ಈಗ ತೋರಿಸ್ತಾ ಇರೋದು ಇದು. ಮತ್ತೆ ದುಪ್ಪಟ್ಟ ಕೂಡ ತುಂಬಾ ದೊಡ್ಡದಾಗಿ ತುಂಬಾ ಚೆನ್ನಾಗಿ ಬಂದೈತಿ. ಪ್ಯಾಂಟ್ ಕೂಡ ಅಷ್ಟ ತುಂಬಾ ಸೂಪರ್ ಐತಿ ಅಂತಾನೆ ಹೇಳ್ಬೋದು.
ಇಲ್ಲಿ ನೋಡಿ ಡಿಸೈನ್ಸ್ ನೋಡಿ ಮೇಡಮ್, ಅವೈಲೇಬಲ್ ಬಹಳಷ್ಟು ಡಿಸೈನ್ಸ್ ಇದೆ.
ನೆಕ್ಸ್ಟ್ ಡಿಸೈನ್ ನೋಡ್ಬೋದು, ಈ ತರ ಬೇರೆ ಬೇರೆ ಡಿಸೈನ್ಸ್ ಅವೈಲೇಬಲ್ ಅದಾವು.
ಇಲ್ಲಿ ನೋಡಿ, ಇಲ್ಲಿ ನೋಡಿ ಫ್ಯಾನ್ಸಿ ಫ್ಯಾನ್ಸಿ ಬಂದಿದೆ ಮೇಡಮ್.
ಹಾ
ಕ್ವಾಲಿಟಿ ಚೆನ್ನಾಗಿದೆ, ಎಕ್ದಮ್ ಹೆವಿದಲ್ಲಿ.
ನೋಡ್ಬೋದು, ಅಂಬ್ರೆಲಾ ಸೆಟ್ಸ್ ಇವೆಲ್ಲ ಇನ್ನೂ ಜಾಸ್ತಿ. ಫ್ರೆಂಡ್ಸ್ ನೋಡ್ಬೋದು, ಆ ಸೈಡ್ ನಿಮ್ಗ 2 ಪೀಸ್ ಸೆಟ್, 3 ಪೀಸ್ ಸೆಟ್ ತೋರಿಸಿದ್ವಿ.
ಈ ಕಡೆ ಯಾರ್ಗಾರ ಕರ್ಕೊಂಬಂದ್ ಅವ್ರು ಮಾಡ್ಕೊಂಡ್ಬಿಡ್ರಿ, ಯಾರ್ಗಾರ ಕರ್ಕೊಂಬರ್ರಿ.
ಮತ್ತೆ ಇಲ್ಲೂ ಕೂಡ ಕಲೆಕ್ಷನ್ ಬಹಳಷ್ಟು ಅದಾವು. ನಾ ಸರ್ ಹೇಳ್ತಾ ಹೋಗ್ತಾರ, ತೋರಿಸ್ತಾ ಹೋಗ್ತಾರ. ಕಂಟಿನ್ಯೂಸ್ಲಿ ನೀವು ಪೂರ್ತಿಯಾಗಿ ವಿಡಿಯೋ ನೋಡಿದ್ರೆ ನಿಮ್ಗ ಗೊತ್ತಾಗುತ್ತ. ಯಾಕಂದ್ರೆ ಸ್ಟಾರ್ಟಿಂಗ್ ನೀವು ಬಿಸ್ನೆಸ್ ಮಾಡೋರ್ ಅದಿರಿ, ಕೇಳ್ತಿರ್ತೀರಿ ನನಗ. ಹಿಂಗಾಗಿ ನೀವು ಈ ಶಾಪಿಗೆ ಬಂದು ಪರ್ಚೇಸ್ ಮಾಡ್ಕೊಂಡ್ ಬರ್ಬೋದು.
ಇದು ನೋಡ್ರಿ ಮೇಡಮ್, 3 ಪೀಸ್ ಅಲ್ಲಿ ಬಂದಿದೆ, pure muslin madam, with interlock ಬರುತ್ತೆ.
ಹಾ ಹಾ
ಬಟ್ಟೆ ಚೆನ್ನಾಗಿದೆ ಮೇಡಮ್. ಇದು ಕೂಡ ನೋಡಿ ಎಕ್ದಮ್ ಮಸ್ತ್ ಇದೆ. ದುಪಟ್ಟ ಚಿನಾನ್ ದುಪಟ್ಟ ಬರುತ್ತೆ, ಪ್ಯಾಂಟ್ ಬರುತ್ತೆ. ಇಲ್ಲಿ ನೋಡಿ ಟಾಪ್ ಒಂದು ತೋರಿಸ್ತೇನೆ, ಎಕ್ದಮ್ pure muslin madam, colour full guarantee ಬರುತ್ತೆ.
ಹಾ ಸರ್, 430.
ಮಾತ್ರ 435, 435 ಮೇಡಮ್. ಇದು ಆರಾಮ್ ಸರಿ 800 850 ಮಾರ್ಬೋದು ಮೇಡಮ್.
ಹಾ
ಬಟ್ಟೆ ಚೆನ್ನಾಗಿದೆ, ಡಿಸೈನ್ಸ್ ಕೂಡ ಅವೈಲೇಬಲ್, ಸಾಕಷ್ಟು ಡಿಸೈನ್ಸ್ ಇದೆ. ಇಲ್ಲಿ ನೋಡಿ ಪ್ಯೂರ್ ಮಸ್ಲಿನ್ ಅಲ್ಲಿ.
ಹಾ
ಇವೆಲ್ಲ ನೀವು ಅಹಮದಾಬಾದ್ ಸೂರತ್ ಹೋದ್ರು ಮೇಡಮ್ 600 ಪ್ಲಸ್ ಅದಾವ ಮೇಡಮ್ ಖರೀದಿ.
ಹಾ ಸರ್,
ನಮ್ ಕಡೆ ಮಾತ್ರ 435 ರುಪೀಸ್ ಸ್ಟಾರ್ಟ್ ಆಗತ್ತೆ ಮೇಡಮ್. ಇಲ್ಲಿ ನೋಡಿ ಡಿಸೈನ್ಸ್ ಬಹಳಷ್ಟಿದೆ.
ನೋಡ್ರಿ, ಓನ್ಲಿ 435 ಈಗ ಮಸ್ಲಿನ್ ಸಿಲ್ಕ್ ಒಳಗ ತೋರಿಸ್ತಾ ಇರೋದು.
ಮಸ್ಲಿನ್ ಸಿಲ್ಕ್ ಮೇಡಮ್, ಬಟ್ಟೆ ಚೆನ್ನಾಗಿ ಬರುತ್ತೆ, ಸೈಜಸ್ ಪಕ್ಕ ಬರುತ್ತೆ.
ಹಾ ಸರ್,
M to XXL madam.
M to XXL. ಹಾ ಸರ್,
ಆಮೇಲೆ ನಿಮ್ಗೆ ಈಗ ಹಬ್ಬದ ಸಂಬಂಧ ಪಾರ್ಟಿ ವೇರ್ ತೋರಿಸ್ತೀನಿ ಮೇಡಮ್.
ಹಾ ರೀ, ಹಾ
ಫ್ಯಾನ್ಸಿದಲ್ಲಿ ಬಾಳ ಬಂದಿದೆ. ಈ ತರ ನೋಡಿ ಫ್ಯಾನ್ಸಿ ದುಪ್ಪಟ್ಟ ಗಿಪ್ಪಟ್ಟ ಹೆವಿ ಬರುತ್ತೆ, ರೋಮನ್ ಸಿಲ್ಕ್ ಅಲ್ಲಿ ಬರುತ್ತೆ. ಇದು ನೋಡಿ ಮೇಡಮ್, ಸ್ಟಾಕ್ ಬಾಳ ಬಂದಿದೆ ಇದರಲ್ಲಿ.
ಹಾ
ಸಾಕಷ್ಟು ಜನ ಸರ್ ದೀಪಾವಳಿ ಬೇಕು, ಗ್ರ್ಯಾಂಡ್ ದುಪಟ್ಟ ಬೇಕು ಅಂತ ಕೇಳ್ತಿರ್ತಾರೆ. ಇಲ್ಲಿ ನೋಡಿ ಶೈನಿಂಗ್ ಪ್ಯಾಂಟ್ ಬರುತ್ತೆ ಮೇಡಮ್ ಶಿಮರ್ ಅಲ್ಲಿ, ಟಾಪ್ ಕೂಡ ಹೆವಿ ಇದೆ.
ಹಾ
ಇಲ್ಲಿ ನೋಡಿ ಮೇಡಮ್, ಎಕ್ದಮ್ ಶೈನಿಂಗ್ fancy item, full heavy design ಇದೆ ಮೇಡಮ್.
ಫ್ರೆಂಡ್ಸ್ ನೋಡ್ಬೋದು, ತುಂಬಾ ಚೆನ್ನಾಗೈತಿ, ಫ್ಯಾನ್ಸಿ ಐತಿ. ಹಾ ಹಾ,
ದುಪಟ್ಟ ನೋಡಿ ಮೇಡಮ್, ದುಪಟ್ಟ ಎಷ್ಟು ಚೆನ್ನಾಗಿದೆ, fancy madam, full heavy dupatta ಬರುತ್ತೆ. ಮಾತ್ರ 550 madam, only 550, only 550.
only 550. ನೋಡ್ರಿ ಎಷ್ಟ್ ಚೆನ್ನಾಗೈತಿ, 550 ರುಪೀಸಿಗೆ.
ಕೆಲವೊಂದ್ ತುಂಬಾ ವ್ಯೂವರ್ಸ್ ಕೇಳ್ತಿದ್ದಾರೆ ಸರ್ ಮೇಡಮ್, ಸರ್ ನಿಮ್ ಯೂಟ್ಯೂಬ್ ವಿಡಿಯೋ ನೋಡಿದೀವಿ, ರೇಟ್ ಎಲ್ಲ ಹೇಳತ್ತೀರಾ, ಅಂಗಡಿಗೆ ಬಂದ್ಕೊಳ್ಳಿ ಇದೇ ರೇಟ್ ಕೊಡ್ತೀರಾ? ಖಂಡಿತ ಕೊಡ್ತೀನಿ ಮೇಡಮ್, ಇದು ಮೋಸದ ವ್ಯವಹಾರ ಅಲ್ಲ. ಅಂಗಡಿ ಶಾಪ್ ವಿಸಿಟ್ ಮಾಡಿ, ಶಾಪ್ ಅಲ್ಲಿ ಬರ್ರಿ, ನಿಮ್ಗೆ ಏನ್ ರೇಟ್ ಹೇಳಿದೇನೆ ಅದೇ ರೇಟಿಗೆ ಕೊಡ್ತೀನಿ. ಇಲ್ಲ ನೀವು ವಿಡಿಯೋ ಕಾಲ್ ಮುಖಾಂತರ ತಗೋಬಹುದು, ಸ್ಕ್ರೀನ್ ಅಲ್ಲಿ ನಂಬರ್ ಬರುತ್ತೆ, ಕಾಲ್ ಮಾಡಿ. ವಿಡಿಯೋ ಕಾಲ್ ಅಲ್ಲಿ ಕನಿಷ್ಠ ಒಂದು 5,000 to 6,000 rupees order ಮಾಡಿದ್ರೆ ನಿಮ್ ಪಾರ್ಸಲ್ ಅಂಗಡಿ ಮನಿ ಮಠ ಕಳಿಸ್ತೀರಿ ಮೇಡಮ್.
ಕಳಿಸ್ತೀರಾ
ಅದ್ರ ಅದು ರೇಟ್ ಕನ್ಫ್ಯೂಸ್ ಮಾಡ್ಕೋತಾರೆ ಮೇಡಮ್.
ಫ್ರೆಂಡ್ಸ್? ಹಾ, ಪೂರ್ತಿಯಾಗಿ ವಿಡಿಯೋ ನೋಡ್ರಿ ಅಂದ್ರ ಗೊತ್ತಾಗುತ್ತ ನಿಮ್ಗ.
ಇಲ್ಲಿ ನೋಡಿ ಫಂಕ್ಷನ್, ಇಲ್ಲಿ ನೋಡಿ ಎಲ್ಲ ಫ್ಯಾನ್ಸಿ ಐಟಮ್ ಬರುತ್ತೆ, ಎಲ್ಲ ಹೆವಿ ಐಟಮ್ ಬರುತ್ತೆ.
ಗ್ರ್ಯಾಂಡ್ ಎಲ್ಲ ಡಿಸೈನ್ಸ್ ಇದೆ ಮೇಡಮ್. ಸಾಕಷ್ಟು ಡಿಸೈನ್ಸ್ ಅದಾವ. ಇಲ್ಲಿ ನೋಡಿ, ಪಾರ್ಟಿ ವೇರ್ ಎಲ್ಲ ಹೆವಿ ಐಟಮ್ ಮೇಡಮ್.
ಹಾ.
ನೋಡಿ ದುಪಟ್ಟ ನೋಡಿ, ಸಿಲ್ಕ್ ಪ್ಯಾಂಟ್ ನೋಡಿ, ಇವೆಲ್ಲ ನೋಡಿ ಮೇಡಮ್. 550 ಅಲ್ಲಿ ಕೊಡತ್ತೀವಿ. ವಿತ್ ಲೈನಿಂಗ್ ಗಿನಿಂಗ್ ಎಲ್ಲ ಬರುತ್ತೆ ಮೇಡಮ್. ಸೈಜ್ is ಎಲ್ಲ ಪಕ್ಕ ಅದಾವ. ಎಲ್ಲ ಪಾರ್ಟಿ ವೇರ್ ಎಲ್ಲ. 550 ಅಲ್ಲಿ ನೀವು ಆರಾಮ್ಸೆ 900, 950 ರುಪೀಸ್ ಆರಾಮ್ ಮಾರ್ಬೋದು ಮೇಡಮ್. ಇದರಲ್ಲಿ ಎಲ್ಲ ಡಿಸೈನ್ ಸುಮಾರು ಇದೆ ಮೇಡಮ್. ಡಿಸೈನ್ಸ್ ಬಹಳಷ್ಟು ಬಂದಿದೆ. ಇಲ್ಲಿ ನೋಡಿ, ಡಿಸೈನ್ ವರ್ಕ್ ಅಷ್ಟು ಬಹಳಷ್ಟು ಬಂದಿದೆ. ದುಪಟ್ಟ ಎಲ್ಲ ಗ್ರ್ಯಾಂಡ್ ಬರುತ್ತೆ ಮೇಡಮ್. ಇಲ್ಲಿ ನೋಡಿ, ದುಪಟ್ಟ ಎಲ್ಲ ಇವೆಲ್ಲ 550 ರೇಂಜ್ ಅಲ್ಲಿ ಮೇಡಮ್. ಇವೆಲ್ಲ 550 ರೇಂಜ್. ಇಲ್ಲಿ ನೋಡಿ, ಇಲ್ಲಿ ನೋಡಿ, ಡಿಸೈನ್ಸ್ ಬಹಳ ಇದೆ ಮೇಡಮ್. ಬಹಳಷ್ಟು ಡಿಸೈನ್ ಬಂದಿದೆ. ಹ್ಯಾಂಡ್ ವರ್ಕ್ ಬಂದಿದೆ, ಲಕ್ನೋ ವರ್ಕ್ ಬಂದಿದೆ, ದುಪಟ್ಟ ಗ್ರ್ಯಾಂಡ್ ಇರೋದು ಇದೆ.
ಫ್ರೆಂಡ್ಸ್, ಹಾ ಸರ್.
ಇಲ್ಲಿ ನೋಡಿ, ಫ್ಯಾನ್ಸಿ ಎಲ್ಲ ನೋಡಿ.
ಫ್ರೆಂಡ್ಸ್ ನೋಡ್ಬೋದು, ಫ್ಯಾನ್ಸಿ ಕುರ್ತಿ ಸೆಟ್ಸ್ ಇವೆಲ್ಲ ನೀವು ದೀಪಾವಳಿ ಹಬ್ಬಕ್ಕ ಆರಾಮ್ಸೆ ತಗೊಂಡ್ ಹೋಗಿ ಸೇಲ್ ಮಾಡ್ಬೋದು.
ಇಲ್ಲಿ ನೋಡ್ರಿ,
ಎಲ್ಲಾನು ತೋರ್ಸಾಕ ನೋಡ್ರಿ ಲಾಂಗ್ ಆಗುತ್ತ, ಅದ್ರ ಸಂಬಂಧ ಇನ್ನೂ ಜಾಸ್ತಿನ ಕಲೆಕ್ಷನ್ ಅದಾವು. ಬಂದ್ರ ಒಂದ್ಸಾರಿ ನೀವು ಗೊತ್ತಾಗುತ್ತ.
ಇಲ್ಲಿ ನೋಡಿ, ಇದೊಂದು ಚಾನ್ಸ್ ಅಲ್ಲಿ ಬಂದಿದೆ.
ಹಾ ಸರ್.
ಇದು ರೋಮನ್ ಸಿಲ್ಕ್ ಬಂದಿದೆ ಮೇಡಮ್.
ಹಾ
ದುಪಟ್ಟ ಎಲ್ಲ ಫ್ಯಾನ್ಸಿ ಇದೆ ಮೇಡಮ್. ಇಲ್ಲಿ ಒಂದು ಓಪನ್ ಮಾಡ್ತೀನಿ ನೋಡಿ.
ಹಾ
ದುಪಟ್ಟ ಎಲ್ಲ ಹೆವಿ ಪೀಸ್ ದುಪಟ್ಟ ಬಂದಿದೆ ಎಲ್ಲ.
ನೋಡ್ಬೋದು ಕಲೆಕ್ಷನ್ ನಿಮ್ಗ ಡಾರ್ಕ್ ಲೈಟ್ ಎಲ್ಲಾ ಅವೈಲೇಬಲ್ ಇರ್ತಾವು ಇಲ್ಲೆಲ್ಲಾ ನೋಡ್ಬೋದು.
ಇಲ್ಲಿ ನೋಡಿ ಮೇಡಮ್, ಇಲ್ಲಿ ನೋಡಿ ರೋಮನ್ ಸಿಲ್ಕ್ ದುಪಟ್ಟ ನೋಡಿ, ಫುಲ್ ದುಪಟ್ಟ ವರ್ಕ್ ಬರುತ್ತೆ.
ಹಾ ಸರ್.
ಇಲ್ಲಿ ನೋಡಿ, ಪ್ಯಾಂಟ್ ಕೂಡ ಸಿಲ್ಕ್ ಇರುತ್ತೆ. ಇಲ್ಲಿ ನೋಡಿ, ಇದರಲ್ಲಿ ಸೈಜ್ L, XL, XXL ವರೆಗೂ ಇದೆ.
ಸರ್
ಮಾತ್ರ 410 ರೂಪಾಯಿ, 410, 410, 410 ಅಲ್ಲಿ ಡಿಸೈನ್ ಸುಮಾರು ಇದೆ ಮೇಡಮ್.
ನೋಡ್ರಿ, ಓನ್ಲಿ 410 ರುಪೀಸು.
ಬಹಳಷ್ಟು ಡಿಸೈನ್ ಇದೆ.
ಹಾ
ಇಲ್ಲಿ ನೋಡಿ, ಎಲ್ಲಾ ದುಪಟ್ಟ ಹೆವಿ ಇದೆ. ಇಲ್ಲಿ ನೋಡಿ ದುಪಟ್ಟ ಇದು ನೋಡಿ, ಡಿಸೈನ್ ಇದು ನೋಡಿ, ಇದು ಅವೈಲೇಬಲ್ ಇದೆ.
ನೋಡ್ಬೋದು, ಡಿಸೈನ್ಸ್ ಎಲ್ಲ ನಿಮ್ಗ ಬೇರೆ ಬೇರೆ ಡಿಸೈನ್ಸ್ ಅವೈಲೇಬಲ್ ಅದಾವು ನೋಡ್ಬೋದು, ತುಂಬಾ ಚೆನ್ನಾಗಿದಾವು.
ಇಲ್ಲಿ ನೋಡಿ ದುಪಟ್ಟ ಗಿಪಟ್ಟ ಫ್ಯಾನ್ಸಿ ಐಟಮ್ 410 ರೂಪಾಯಿ ಮೇಡಮ್, 410 ಅಲ್ಲಿ, 410 ಅಲ್ಲಿ.
ಹಾ ಓನ್ಲಿ 410 ರುಪೀಸ್ ನಿಮ್ಗೆಲ್ಲಾ ಫ್ಯಾನ್ಸಿ ಕುರ್ತಿ ಸೆಟ್ಸ್ ಸಿಗ್ತಾವು ಅಂತಾನೆ ಹೇಳ್ಬೋದು.
ಇದು ಮೇಡಮ್ ಕೆಲವೊಂದು ಕಸ್ಟಮರ್ಸ್ ಅಂಬ್ರೆಲಾ ಅನಾರ್ಕಲಿ ತೋರಿಸ್ರಂತಾರ.
ಹಾ ಸರ್.
ಇಲ್ಲಿ ನೋಡಿ, ಅನಾರ್ಕಲಿ ಬಂದಿದೆ, ಚೆನ್ನಾಗಿ ಐಟಮ್ ಬಂದಿದೆ. ಇಲ್ಲಿ ನೋಡಿ ದುಪಟ್ಟ ಟಿಶ್ಯೂ ಬಟ್ಟೆ ಮೇಡಮ್, ಟಿಶ್ಯೂ ಬರುತ್ತೆ.
ಅಂಬ್ರೆಲಾ ಪ್ಯಾಟರ್ನ್ ನೋಡ್ರಿ, ಈ ತರ ಟಿಶ್ಯೂಸ್ ಇದು ಬಟ್ಟೆ ಬರುತ್ತೆ.
ಇಲ್ಲಿ ನೋಡಿ,
ಮತ್ತೆ ದೊಡ್ಡದಾಗೈತಿ ದುಪ್ಪಟ್ಟ ಮಾತ್ರ ದೊಡ್ಡದಾಗೈತಿ.
ಇಲ್ಲಿ ನೋಡಿ ದೊಡ್ಡ ದುಪಟ್ಟ ಮೇಡಮ್. ಇಲ್ಲಿ ನೋಡಿ ಪ್ಯಾಂಟ್ ನೋಡಿ,
ಪ್ಯಾಂಟ್ ನೋಡ್ರಿ ಎಷ್ಟು ಸೂಪರ್ ಐತಿ, ಎಲ್ಲಾ ವರ್ಕ್ ತುಂಬಾ ಚೆನ್ನಾಗೈತಿ ವರ್ಕ್ ಈ ತರ.
ಇಲ್ಲಿ ನೋಡಿ, ಇಲ್ಲಿ ನೋಡಿ ಫುಲ್ ಹೆವಿ madam, full Anarkali, full ಘೇರಾ ಅನಾರ್ಕಲಿ.
ಮತ್ತ ಇದ್ ನೋಡ್ಬೋದು ಅಂಬ್ರೆಲಾ. ಸರ್
ಇಲ್ಲಿ ನೋಡಿ ಅನಾರ್ಕಲಿಯಲ್ಲಿ full fancy Anarkali.
ನೋಡ್ಬೋದು ಎಷ್ಟು ಚೆನ್ನಾಗೈತಿ.
525 madam, 525, 525.
only 525 ಗೆ ಇಷ್ಟು ಚೆನ್ನಾಗಿರಂತದ್ ನೋಡ್ಬೋದು.
Sleeves ನೋಡಿ ಎಷ್ಟು ಚೆನ್ನಾಗಿದೆ, ಡಿಸೈನ್ಸ್ ಬಾಳ ಬಂದಿದೆ ಮೇಡಮ್. ಇದರಲ್ಲಿ ದುಪಟ್ಟ ಕೂಡ ಹೆವಿ ಇದೆ.
ಸ್ಲೀವ್ಸ್ ಕೂಡ ತುಂಬಾ ಸೂಪರ್ ಐತಿ, ಆರಾಮ್ಸೆ ನೀವು ಸೇಲ್ ಮಾಡ್ಬೋದು.
ಇಲ್ಲಿ ನೋಡಿ ಮೇಡಮ್, ಇವೆಲ್ಲ ಇಲ್ಲಿ ನೋಡಿ ಮೇಡಮ್ ಡಿಸೈನ್ಸ್ ಬಹಳ ಡಿಸೈನ್ಸ್ ಇದೆ, ಹೆವಿ ಡಿಸೈನ್ ಮೇಡಮ್.
ನೋಡ್ಬೋದು ಈ ತರ ಡಿಸೈನ್ ನೋಡ್ರಿ, ಈ ತರ.
ಎಲ್ಲ ಹ್ಯಾಂಡ್ ವರ್ಕ್ ಬರುತ್ತೆ, ದುಪಟ್ಟ ವರ್ಕ್ ಬರುತ್ತೆ. 525 ಓನ್ಲಿ, 525.
ನೋಡ್ರಿ 525 ಅಂಬ್ರೆಲಾ ಸೆಟ್ ಬರುತ್ತ, ನೀವು ಆರಾಮ್ಸೆ ಸೇಲ್ ಮಾಡ್ಬೋದು. ನೀವು 850 ಈ ತರಾನು ಸೇಲ್ ಮಾಡ್ಬೋದು, 950ಗೂ ಹೋಗುತ್ತಾ.
ಇದು ನೋಡಿ, ಇದು ಮಸ್ಲಿನ್ ಸಿಲ್ಕ್ ಅಲ್ಲಿ ಅಂಬ್ರೆಲಾ ಬಂದಿದೆ ಮೇಡಮ್.
ನೆಕ್ಸ್ಟ್ ನೋಡ್ಬೋದು ಮಸ್ಲಿನ್ ಸಿಲ್ಕ್ ಒಳಗ.
ಇಲ್ಲಿ ನೋಡಿ ಮಸ್ಲಿನ್ ಸಿಲ್ಕ್ ಅಲ್ಲಿ ಅಂಬ್ರೆಲಾ. ಇಲ್ಲಿ ನೋಡಿ ಸ್ಟೈಲ್ ಬೇರೆ ಇದೆ. ಇದು ಪ್ಯಾಂಟ್ ಬರುತ್ತೆ, ದುಪಟ್ಟ ಚಿನ್ನೊಂದು ದುಪಟ್ಟ ಬರುತ್ತೆ. ಇಲ್ಲಿ ನೋಡಿ ಮಸ್ಲಿನ್ ಸ್ಟೈಲ್ ಅಲ್ಲಿ ಪೂರಾ ಹೆವಿ ಅಂಬ್ರೆಲಾ. ಇಲ್ಲಿ ನೋಡಿ ಫುಲ್ ಹೆವಿ ಅಂಬ್ರೆಲಾ, ಮಸ್ಲಿನ್ ಬಟ್ಟೆ ಬರುತ್ತೆ.
ಫ್ರೆಂಡ್ಸ್ ನೋಡ್ಬೋದು ಹೆವಿ ಅಂಬ್ರೆಲಾ, ಇದು ಮಸ್ಲಿನ್ ಸಿಲ್ಕ್ ಬಟ್ಟೆ ಒಳಗ.
550 madam, 550, 550.
ಹಾ sir, only 550 rupees.
Colours available ಇದೆ ಮೇಡಮ್. ಕಲರ್ಸ್ ಸಿಗತ್ತೆ ಎಲ್ಲ.
ಇದ್ರೊಳಗ ನಿಮ್ಗೆ ಕಲರ್ಸ್ ಬೇಕಂದ್ರ ಸರ್ ತೋರ್ಸಾಕತ್ತಾರ ನೋಡ್ಬೋದು.
ಇಲ್ಲಿ ನೋಡಿ ಕಲರ್ಸ್ ಗಿಲರ್ಸ್ ಬಹಳಷ್ಟು ಇದೆ ಮೇಡಮ್ ಕಲರ್ಸ್.
ಹಾ ಸರ್.
ನಾ ಹೇಳೋದು ಅದೇ ಮೇಡಮ್, ಶಾಪ್ ವಿಸಿಟ್ ಮಾಡಿದ್ರೆ ನಿಮ್ಗೆ ಇನ್ನೂ ಕಲೆಕ್ಷನ್ ಸಿಗತ್ತೆ. ವಿಡಿಯೋದಲ್ಲಿ ಎಲ್ಲ ತೋರ್ಸಕ್ ಆಗಂಗಿಲ್ಲ ಏನೇನ್ ಸ್ಟಾಕ್ ಬರುತ್ತೆ. ಮತ್ತೆ ಎವ್ರಿ ವೀಕ್ ಅಪ್ಡೇಟ್ ಆಗುತ್ತೆ ಮೇಡಮ್. ನೋಡಿ, ಹ್ಯಾಂಡ್ ವರ್ಕ್ ಅಲ್ಲಿ ಬಂದಿದೆ, ರೋಮನ್ ಸಿಲ್ಕ್ ಬಟ್ಟೆ, ದುಪಟ್ಟ ಎಲ್ಲ ಡಿಜಿಟಲ್ ಪ್ರಿಂಟ್ ದುಪಟ್ಟ ಬಂದಿದೆ ಮೇಡಮ್. ಕ್ವಾಲಿಟಿ ಕೂಡ ಚೆನ್ನಾಗಿದೆ. ಇದು ಕೂಡ ಚಾನ್ಸ್ ಅಲ್ಲಿ ಕೊಡತ್ತೀವಿ. ಇಲ್ಲಿ ನೋಡಿ.
ಫ್ರೆಂಡ್ಸ್, ನೋಡ್ಬೋದು, ಈಗ ತೋರಿಸ್ತಾ ಇರೋದು ಫುಲ್ ವರ್ಕ್ ಹಾ ರೀ.
ಫುಲ್ ಬನಾರಸ್ ದುಪಟ್ಟ ಮೇಡಮ್. ದುಪಟ್ಟ ನೋಡಿ, ಪ್ಯಾಂಟ್ ನೋಡಿ, ಸಿಲ್ಕ್ ಪ್ಯಾಂಟ್ ಬಂದಿದೆ, ಎಕ್ದಮ್ ಚೆನ್ನಾಗಿರೋದು. ಇಲ್ಲಿ ನೋಡಿ, ಟಾಪ್ ನೋಡಿ, only 450 madam.
Only 450 rupees.
450.
ನೋಡ್ಬೋದು, ಈಗ ತೋರಿಸ್ತಾ ಇರೋದು ಓನ್ಲಿ 450 ರುಪೀಸ್.
ನೋಡಿ, ಡಿಸೈನ್ಸ್ ಬಹಳಷ್ಟು ಡಿಸೈನ್ಸ್ ಇದೆ ಮೇಡಮ್. ಟಾಪ್ ನೋಡ್ಬೋದು, ಸೈಜ್ ಎಲ್ಲ ಅವೈಲೇಬಲ್ ಇದೆ. ಪ್ಲಸ್ ಸೈಜು ಸಿಗುತ್ತೆ, 4XL, 5XL, 6XL ಕೂಡ ಸಿಗುತ್ತೆ.
ಹಾ ಸರ್.
ಡಿಸೈನ್ ದುಪಟ್ಟ ಗಿಪಟ್ಟ ಹೆವಿ ಹೆವಿ ಬಟ್ಟೆ ಬರುತ್ತೆ ಎಲ್ಲ.
ನೋಡ್ರಿ.
ಬನಾರಸ್ ದುಪಟ್ಟ ಇರುತ್ತೆ. ಇಲ್ಲಿ ನೋಡಿ.
ನೋಡ್ಬೋದು, ಈಗ ತೋರಿಸ್ತಾ ಇದಾರಲ್ಲ ಈ ತರ ನಿಮ್ಗ light.
ಫ್ಯಾನ್ಸಿ ಡಿಸೈನ್ ಎಲ್ಲ ವಿ ನೆಕ್ ಅಲ್ಲಿ. 450 madam, only 450.
ಹಾ ಸರ್. ಓನ್ಲಿ 450 ರುಪೀಸ್ ಈಗ ತೋರಿಸ್ತಾ ಇರೋದು ನೋಡ್ಬೋದು.
ಇಲ್ಲಿ ನೋಡಿ,
ಈ ತರ ನಿಮ್ಗ ಪಿಂಕ್ ಕಲರ್ ಆಗ್ಲಿ, ದುಪ್ಪಟ್ಟನು ದೊಡ್ಡದಾಗೈತಿ.
ದುಪಟ್ಟ ಗಿಪಟ್ಟ ಎಲ್ಲ ಬರುತ್ತೆ, ಫ್ಯಾನ್ಸಿ ಫ್ಯಾನ್ಸಿ ಬರುತ್ತೆ ಮೇಡಮ್.
ಹಾ ಸರ್.
450. ಆಮೇಲೆ ನಿಮ್ಗೆ ಈ ತರ ಪಾರ್ಟಿ ವೇರ್ ಡ್ರೆಸ್ಸಸ್ ಬರುತ್ತೆ ಮೇಡಮ್. ಈ ತರ ಗ್ರ್ಯಾಂಡ್ ಡ್ರೆಸ್ಸಸ್ ಬರುತ್ತೆ. ಈ ತರ ನೋಡಿ, ಒಂದು ಓಪನ್ ಮಾಡ್ತೇನೆ ಮೇಡಮ್.
ನೋಡ್ಬೋದು, ಈ ತರ ಪಾರ್ಟಿ ವೇರ್. ಹಾ ಸರ್. ನೋಡ್ಬೋದು, ಇಲ್ಲೆಲ್ಲ ನಿಮ್ಗ ಬೇರೆ ಬೇರೆ ಕಲೆಕ್ಷನ್ ಅವೈಲೇಬಲ್ ಇರ್ತಾವು.
ಇಲ್ಲಿ ನೋಡಿ ಮೇಡಮ್, ಇಲ್ಲಿ ನೋಡಿ ದುಪಟ್ಟ ನೋಡಿ ಮೇಡಮ್, ಎಷ್ಟು ಚೆನ್ನಾಗಿದೆ.
ಇಲ್ಲಿ ತೋರಿಸ್ತಾ ಇದಾರೆ ನೋಡ್ಬೋದು. ದುಪ್ಪಟ್ಟನು ತುಂಬಾ ವರ್ಕ್ ತುಂಬಾ ಚೆನ್ನಾಗೈತಿ ಮತ್ತ್ ದೊಡ್ಡದಾಗೈತಿ.
ಇಲ್ಲಿ ನೋಡಿ, ಇಲ್ಲಿ ನೋಡಿ ದುಪಟ್ಟ ನಿಮ್ಗೆಲ್ಲ ಯಾವ ಬರಂಗಿಲ್ಲ, ಫ್ರೀ ಸೈಜ್ ದುಪಟ್ಟ ಬರುತ್ತೆ ಮೇಡಮ್.
ಯಾವ್ದು ನಿಮ್ಗ ಸಣ್ಣ ದುಪ್ಪಟ್ಟ ಇಲ್ಲ.
ಇಲ್ಲಿ ನೋಡಿ, ಪ್ಯಾಂಟ್ ಕೂಡ ವರ್ಕ್ ಇದೆ. ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ, full heavy item, full heavy.
ಪ್ಯಾಂಟ್ ನಿಮ್ಗ ನೋಡ್ರಿ, ಬಾಟಮ್ ಒಳಗ್ ಕೆಳಗಡೆ ನಿಮ್ಗ ವರ್ಕ್ ಕೂಡ ಐತಿ. ಇಲ್ಲಿ ನೋಡ್ಬೋದು, ನಿಮ್ಗ ಸ್ಲೀವ್ಸ್ ಒಳಗ್ ಕೂಡ ವರ್ಕ್ ಕೊಟ್ಟಾರ. ಮತ್ತೆ ಇಲ್ಲಿ ನೋಡ್ಬೋದು, ಫುಲ್ ವರ್ಕ್ ಐತಿ, ತುಂಬಾ ಚೆನ್ನಾಗೈತಿ.
ಇಲ್ಲಿ ನೋಡಿ,
ಕಾಂಬಿನೇಷನ್ ಕೂಡ ತುಂಬಾ ಚೆನ್ನಾಗೈತಿ ನೋಡ್ಬೋದು.
ಇಲ್ಲಿ ನೋಡಿ, ಫುಲ್ ಹೆವಿ ಐಟಮ್. ಇವೆಲ್ಲಿ ಪಾರ್ಟಿ ವೇರ್ ಎಲ್ಲ ಸಿಗುತ್ತೆ ಮೇಡಮ್, ಓನ್ಲಿ 600, 600 ಅಲ್ಲಿ ಮೇಡಮ್.
ಹಾ ಸರ್. ಓನ್ಲಿ 600 ನೋಡ್ರಿ, ಇದು ಈಗ ತೋರಿಸಿದ್ದು.
ಡಿಸೈನ್ಸ್ ಇದರಲ್ಲಿ ಕೂಡ ಅವೈಲೇಬಲ್ ಇದೆ ಮೇಡಮ್.
ಹಾ ಸರ್.
ದುಪಟ್ಟ ಫುಲ್ ಗ್ರ್ಯಾಂಡ್ ಬರುತ್ತೆ, ಟಾಪ್ ಬರುತ್ತೆ, ಓನ್ಲಿ 600, ಓನ್ಲಿ 600.
ಇಲ್ಲಿ ನೋಡ್ಬೋದು, ಓನ್ಲಿ 600 ನಿಮ್ಗ ದುಪ್ಪಟ್ಟ ಗ್ರ್ಯಾಂಡ್ ಇರೋಂಥದ್ದು ಸೆಟ್ಸ್ ಕೂಡ ಸಿಗ್ತಾವ ಅಂತಾನೆ ಹೇಳ್ಬೋದು.
ಇದು ಕಾಟನ್ ಅಲ್ಲಿ ದಿಯಾ ಟ್ರೆಂಡ್ಸ್ ಇದೆ ಮೇಡಮ್.
ಹಾ ಸರ್.
ಕಾಟನ್ ಬಟ್ಟೆ ಬರುತ್ತೆ, ದಿಯಾ ಟ್ರೆಂಡ್ಸ್ ಬರುತ್ತೆ, ಓನ್ಲಿ 400. ಇದರಲ್ಲಿ ಕೂಡ ಡಿಸೈನ್ಸ್ ಇದೆ ಮೇಡಮ್.
400 ಓನ್ಲಿ. ಹಾ ಸರ್.
ಸ್ಟಾಕ್ ಬಹಳಷ್ಟು ಇದೆ. ಕಾಟನ್ ದಿಯಾ ಟ್ರೆಂಡ್ಸ್ ಅಲ್ಲಿ ಡಿಸೈನ್ಸ್ ಕೂಡ ಸಿಗುತ್ತೆ, ಇದರಲ್ಲಿ ಅವೈಲೇಬಲ್ ಇದೆ. ಆಮೇಲೆ ನಮ್ ಕಡೆ ಪ್ಲಸ್ ಸೈಜ್ ಇದೆ ಮೇಡಮ್, 4XL, 5XL, 6XL ಕೂಡ ಅಪ್ ಟು 52 ಸೈಜ್ ಮಟ್ಟ, 48 ಲಿಂದ 52 ಸೈಜ್ ಮಟ್ಟ ಇದೆ.
ಹಾ sir. ಹಾ.
ಪ್ಯಾಂಟ್, ಟಾಪ್, ದುಪಟ್ಟ ಇದು 400 madam, plus size ಅಲ್ಲಿ ಓನ್ಲಿ 400 ಮೇಡಮ್.
ಓನ್ಲಿ 400 ರುಪೀಸ್.
ಇದರಲ್ಲಿ ಕೂಡ ಡಿಸೈನ್ಸ್ ಬಹಳ ಅವೈಲೇಬಲ್ ಇದೆ ಮೇಡಮ್. ಆಮೇಲೆ ನಿಮ್ಗೆ 3 ಪೀಸ್ ಅಲ್ಲಿ ಕಮ್ಮಿ ಕಸ್ಟಮರ್ ಕೇಳ್ತಾರೆ ಸರ್, ಕಮ್ಮಿ ರೇಟಿನ 3 ಪೀಸ್ ಬೇಕಂತ ಹೇಳಿ.
ಹಾ ಸರ್.
ಇಲ್ಲಿ ನೋಡಿ, 3 ಪೀಸ್ ತಂದಿದ್ದೇವೆ ಈಗ.
ಹಾ
ದುಪಟ್ಟ ಗಿಪಟ್ಟ ಕಮ್ಮಿ ಅಂದ್ರೂ ಸಾದಾ ಬಟ್ಟೆ ಇರಂಗಿಲ್ಲ ಮೇಡಮ್, ಪ್ಯೂರ್ ಜೈಪುರಿ ಬಟ್ಟೆ ಬರುತ್ತೆ.
ಹಾ
ಸೈಜ್ M, L, XL, XXL ಬರುತ್ತೆ. ಇಲ್ಲಿ ನೋಡಿ, ಪ್ಯೂರ್ ಕಾಟನ್ ಅಲ್ಲಿ ಮನ್ಮಲ್ ದುಪಟ್ಟ ಬರುತ್ತೆ. ಕ್ವಾಲಿಟಿ ನೋಡಿ, ದುಪಟ್ಟಾನು ಬಿಗ್ ಸೈಜ್ ಇರುತ್ತೆ ಮೇಡಮ್ ಕಮ್ಮಿದಲ್ಲಿ.
ಹಾ.
ಇದು ನೋಡಿ, ಪ್ಯಾಂಟ್ ನೋಡಿ, ಮ್ಯಾಚಿಂಗ್ ಟಾಪ್ ನೋಡಿ, only 270,
ಕಮ್ಮಿ ಐತೆ ಅಂತ ಹೇಳಿ ದುಪ್ಪಟ್ಟ ನಿಮ್ಗೆ ಸಣ್ಣದಿಲ್ಲ, ತುಂಬಾ ಚೆನ್ನಾಗಿ ಕೊಟ್ಟಿರ್ತಾರ.
only 270 madam, 270 rupees madam.
270 only 3 piece set.
3 piece set ಬರುತ್ತೆ, 3 ಪೀಸ್ ಸ್ಟಾರ್ಟ್ ಆಗುತ್ತೆ ಮೇಡಮ್. ಆಮೇಲೆ ಕೆಲವೊಂದು ಕಸ್ಟಮರ್ ಅನಾರ್ಕಲಿ ಕೇಳ್ತಾರೆ, 3 ಪೀಸ್ ಅನಾರ್ಕಲಿ ಬೇಕು ಸರ್ ಅಂತ ಹೇಳಿ.
ಹಾ
ಇಲ್ಲಿ ನೋಡಿ, ಅನಾರ್ಕಲಿ ಕೂಡ ಸಾಕಷ್ಟು ಇದೆ, ಫುಲ್ ಸ್ಟಾಕ್ ಬಂದಿದೆ ಅನಾರ್ಕಲಿದು.
ನೋಡ್ಬೋದು, ಅನಾರ್ಕಲಿ ಇವು ಎಲ್ಲ.
ಇಲ್ಲಿ ನೋಡಿ ಡಿಸೈನ್ಸ್ ನೋಡಿ, ಅನಾರ್ಕಲಿ 3 ಪೀಸ್ ಅನಾರ್ಕಲಿ ಸೆಟ್ ಇದೆ.
ಹಾ ಸರ್.
ಫುಲ್ ಫ್ಯಾನ್ಸಿ ಐಟಮ್ ಇದೆ madam. M, L, XL, XXL. ನೋಡಿ, ಪೂರಾ ಅನಾರ್ಕಲಿ. ಇಲ್ಲಿ ನೋಡಿ, ದುಪಟ್ಟ ನೋಡಿ ಎಷ್ಟು ದೊಡ್ಡದಿದೆ, ಪ್ಯಾಂಟ್ ನೋಡಿ, ಇಲ್ಲಿ ನೋಡಿ
ಹಾ ಫ್ರೆಂಡ್ಸ್, ನೋಡ್ಬೋದು, ಅಂಬ್ರೆಲಾ ಪ್ಯಾಟರ್ನ್ ನೀವು ಕೇಳ್ತಿರ್ತೀರಾ, ನೋಡ್ಬೋದು ಎಷ್ಟು ಚೆನ್ನಾಗೈತಿ.
ಅನಾರ್ಕಲಿ. ಇಲ್ಲಿ ನೋಡಿ, full heavy Anarkali with 3 piece madam, 3 piece set.
ಹಾ ಹಾ ಸರ್.
Dupatta ಬರುತ್ತೆ, ಪ್ಯಾಂಟ್ ಬರುತ್ತೆ. ಮಾತ್ರ 420 ರೂಪಾಯಿ, 420, 420.
ಓನ್ಲಿ 420 ರುಪೀಸಿಗೆ ಎಷ್ಟು ಚೆನ್ನಾಗೈತಿ ನೋಡ್ಬೋದು.
ಇಲ್ಲಿ ನೋಡಿ, ಡಿಸೈನ್ಸ್ ನೋಡಿ, ಡಿಸೈನ್ಸ್ ಅವೈಲೇಬಲ್ ಇದೆ.
ಇದ್ರೊಳಗ ನಿಮಗ ಕಲರ್ಸ್ ಅದಾವು ನೋಡ್ಬೋದು, ಡಿಸೈನ್ಸ್.
ಇಲ್ಲಿ ನೋಡಿ, ಎಲ್ಲ ಪೂರಾ ಅಂಬ್ರೆಲಾ ಮೇಡಮ್, ಪೂರಾ ಅಂಬ್ರೆಲಾ ಅನಾರ್ಕಲಿ ಸ್ಟೈಲ್ 3 ಪೀಸ್ ಬಂದಿದೆ.
ಹಾ ಸರ್. ಇಲ್ಲಿ ನೋಡ್ಬೋದು, ಕಲರ್ಸ್ ಎಲ್ಲ ಚೇಂಜ್ ಅದಾವು, ಡಿಸೈನ್ಸ್ ಚೇಂಜ್ ಅದಾವು, ಮತ್ತ ಕ್ವಾಲಿಟಿ ಕೂಡ ತುಂಬಾ ಸೂಪರ್ ಇರುತ್ತ. ಹಿಂಗಾಗಿ ನೋಡ್ಬೋದು, ಸಾಕಷ್ಟು ಕಲೆಕ್ಷನ್ ಅದಾವು. ಎಲ್ಲಾನು ಕವರ್ ಮಾಡಾಕ ದೊಡ್ಡದಾಗತ್ತ. ಹಿಂಗಾಗಿ ಪ್ಲೀಸ್ ನೀವು ಶಾಪಿಗೆ ವಿಸಿಟ್ ಮಾಡ್ರಿ. ಬಂದು ನೀವು ನೋಡಿದ್ರೆ ನಿಮ್ಗೆ ಗೊತ್ತಾಗತ್ತ. ಹಿಂಗಾಗಿ ಬೇರೆ ಬೇರೆ ಕಲೆಕ್ಷನ್ ನೀವು ನೋಡ್ಬೋದು ಮತ್ತ ಫೀಲ್ ಮಾಡಿ ನೋಡ್ಬೋದು. ಹಿಂಗಾಗಿ ಯಾವ ತರ ಐತಿ ಅಂತ ಹೇಳಿ.
ಇದೊಂದು ನೋಡಿ ಮೇಡಮ್, ನಮ್ ಕಡೆ ಆನ್ಲೈನ್ ಸಿಂಗಲ್ ಸಿಂಗಲ್ ಪೀಸ್ ಬರುತ್ತೆ ಮೇಡಮ್.
ಹಾ ಹಾ ರೀ.
ಇವೆಲ್ಲ single single piece branded piece madam.
ಹ್ಮ್
ಇವೆಲ್ಲ ಸಿಂಗಲ್ ಸಿಂಗಲ್ ಬರುತ್ತೆ, ಎಲ್ಲ ಹೆವಿ ಪೀಸ್ ಬರುತ್ತೆ. ಈಗ ಕೆಲವೊಬ್ರು ಕಸ್ಟಮರ್ ಸರ್ ಬಂಡಲ್ ಬ್ಯಾಡ್ ಸರ್, ನಮ್ಗೆ ಸಿಂಗಲ್ ಸಿಂಗಲ್ ಬೇಕು ಸರ್, ನಮ್ಗೆ ಎಲ್ಲ ಮಾರ್ಲಿಕ್ಕೆ ಆಗಲ್ಲ, ನಮ್ಗೆ ಎಮ್ ನಡೆಯಂಗಿಲ್ಲ, ಒಬ್ರಿಗೆ ಡಬಲ್ ಎಕ್ಸೆಲ್ ನಡೆಯಂಗಿಲ್ಲ, ಬರೀ ನಮ್ಗೆ ಎಮ್ ಬೇಕಂತಾರ.
ಹ್ಮ್ ಹ್ಮ್
ಅವ್ರ ಸಂಬಂಧ ಎಲ್ಲ ಮಿಕ್ಸ್ ಲಾಟ್ ತರಿಸಿದೇವೆ ಮೇಡಮ್. ಇಲ್ಲಿ ನೋಡಿ, ಅಂಬ್ರೆಲಾ ಇದೆ, ಆನ್ಲೈನ್ ಪೀಸ್ ಇದೆ, ಇದು ಬ್ರಾಂಡೆಡ್ ಪೀಸ್ ಇದೆ.
ಆ ತರನು ಕೊಡ್ತೀರಾ ನೀವು?
ಆಮೇಲೆ ಇಲ್ಲಿ ನೋಡಿ, ಆ ತರನು ಸಿಂಗಲ್ ಸಿಂಗಲ್ ಪೀಸ್. ಇಲ್ಲಿ ನೋಡಿ, ಈ ತರ ಫ್ಯಾನ್ಸಿ ಮಸ್ಲಿನಲ್ಲಿ ಬಂದಿದೆ.
ಹಾ ಸರ್.
ಎಲ್ಲ ಸಿಂಗಲ್ ಸಿಂಗಲ್ ಪೀಸ್ ಸುಮಾರು ಇದೆ ಮೇಡಮ್. ಇಲ್ಲಿ ನೋಡಿ, ಪೂರಾ ಪೂರಾ ಸಿಂಗಲ್ ಸಿಂಗಲ್ ಪೀಸ್ ಬ್ರ್ಯಾಂಡ್ ಬಂದಿದೆ ಮೇಡಮ್. ಇಲ್ಲಿ ನೋಡಿ, full heavy piece, dupatta grand ಇರೋದಿದೆ.
ಹಾ,
ಇಲ್ಲಿ ನೋಡಿ, ಸಿಂಗಲ್ ಸಿಂಗಲ್ ಪೀಸ್ ಇದೆ ಮೇಡಮ್. ಮಿನಿಮಮ್ ಇದು 20 ಪೀಸ್ ತಗೋಬೇಕು ಮೇಡಮ್. 20 ಪೀಸ್ ಆರಿಸಿ ತಗೋಬಹುದು.
ನಿಮ್ಗ ಹಾ ಸರ್.
ಯಾವ ಚಾಯ್ಸ್ ಆಕೈತಿ, ಯಾವ ಸೈಜ್ ಬೇಕು ಕಸ್ಟಮರ್ಗೆ, ಏನ್ ಬೇಕು ನಾವು ಚಾಯ್ಸ್ ಮಾಡಿ ಕಸ್ಟಮರ್ ಆರ್ಸ್ಕೊಂಡ್ ತಗೋಬಹುದು. ಬಂಡಲ್ ಬ್ಯಾಡ್ ಅಂದ್ರು ನಮ್ ಕಡೆ ಸಿಂಗಲ್ ಅವೇ ಪ್ಯಾಂಟ್ ಬರುತ್ತೆ, 3 ಪೀಸ್, ಟೋಟಲ್ 3 ಪೀಸ್ ಇದೆ ಮೇಡಮ್. ಕಸ್ಟಮರ್ ಯಾವ್ದ್ ಬೇಕು ಚಾಯ್ಸ್ ಮಾಡಿ ತಗೋಬೇಕು. ಮಿನಿಮಮ್ 20 ಪೀಸ್ ಮೇಡಮ್. ಇದು ಕೂಡ 415 ರೂಪಾಯಿ ಕೊಡತ್ತಿ ಮೇಡಮ್.
20 ಪೀಸ್ ತಗೋಬೇಕು. ಓನ್ಲಿ 415.
415, 415 ರೂಪಾಯಿದಲ್ಲಿ ಫ್ಯಾನ್ಸಿ ಚಾಯ್ಸಿಂಗ್ ಮಾಡಿ ತಗೋಬೋದು ಮೇಡಮ್.
ಹಾ,
ಇಲ್ಲಿ ನೋಡಿ, ಎಲ್ಲ ಫ್ಯಾನ್ಸಿ ಫ್ಯಾನ್ಸಿ ಬ್ರಾಂಡೆಡ್ ಬಟ್ಟೆ ಬಂದಿದೆ. ಇಲ್ಲಿ ನೋಡಿ, ಎಲ್ಲ ಬ್ರಾಂಡೆಡ್ ಪೀಸ್ ಇದೆ, ಎಲ್ಲ ಹೆವಿ ಪೀಸ್ ಇದೆ.
ನೋಡ್ಬೋದು, ಬ್ರಾಂಡೆಡ್ ಬಟ್ಟೆ ಇವು.
ಇಲ್ಲಿ ನೋಡಿ, ದುಪಟ್ಟ ಎಲ್ಲ 415 ರೂಪಾಯಲ್ಲಿ ಚಾಯ್ಸಿಂಗ್ ಮಾಡಿ ತಗೋ.
ನೀವು ಯಾವ್ದಾರ ತಗೋಬಹುದು. ಹಾ ಸರ್.
ಮಿನಿಮಮ್ 20 ಪೀಸ್ ತಗೋಬೇಕು ಮೇಡಮ್.
ಹ್ಮ್ ಹ್ಮ್
ಇನ್ನೂ ಕಲೆಕ್ಷನ್ ಸುಮಾರು ಬರ್ತಿದೆ ಮೇಡಮ್. ಈಗ ದೀಪಾವಳಿ ಇನ್ನೂ ಸ್ಟಾರ್ಟ್ ಆಗಿದೆ, ಈಗ ಸೀಸನ್ ಸ್ಟಾರ್ಟ್ ಆಗಿದೆ.
ಹ್ಮ್
ಇನ್ಮ್ಯಾಗ ಭಾಳ ಪಾರ್ಸಲ್ ಬರ್ತಾವು. ಕಸ್ಟಮರ್ ವಿಸಿಟ್ ಮಾಡ್ರಿ. ನಾ ಮೊದಲೇ ಹೇಳೋದು ಅದಂದ್ರೆ, ಕಸ್ಟಮರ್ ವಿಸಿಟ್ ಮಾಡಿ, ಶಾಪ್ ವಿಸಿಟ್ ಮಾಡಿದ್ರೆ ನಿಮ್ಗೆ ಬರುತ್ತೆ ಏನ್ ಕೊಡ್ತಿದ್ದಾರೆ, ಏನ್ ಟ್ರಸ್ಟ್ ಬರುತ್ತೆ. ಕೆಲವು ಬರೀ ಕಾಲ್ ಮಾಡಿ ಸರ್ ಕೊಡ್ತಿದ್ದೀರಾ, ಏನ್ ಬರ್ಲಿ ಬೇಡ, ಈ ರೇಟಿಗೆ ಕೊಡ್ತಿರೋ ಇಲ್ಲೋ ಸರ್, ಹಂಗ ಹೇಳತ್ತಿರೋ.
ಹ್ಮ್
ಏನ್ ಹೇಳೋದಿಲ್ಲ ಮೇಡಮ್. ಬಿಸ್ನೆಸ್ ಮಾಡಕ್ ಕುಂತಿದ್ದೇವಿ, 5 ರೂಪಾಯಿ ಸಿಕ್ಕರೆ ಸಾಕು, ಬಿಸ್ನೆಸ್ ಮಾಡ್ರಿ. ಕಮ್ಮಿ ರೇಟಲ್ಲಿ ಒಯ್ಲಿ, ನಿಮ್ಗೂ ಪ್ರಾಫಿಟ್ ಆಗತ್ತೆ. ಬಂದ್ ವಿಸಿಟ್ ಮಾಡ್ರಿ. ಬರ್ಲಾಕ್ ಆಗಿಲ್ಲ ಅಂದ್ರು ವಿಡಿಯೋ ಕಾಲ್ ಮಾಡಿ, ನಂಬರ್ ಸ್ಕ್ರೀನ್ ನಂಬರ್ ಇದೆ, ವಿಡಿಯೋ ಕಾಲ್ ಅಲ್ಲಿ ತಗೋಬಹುದು, ಸೆಲೆಕ್ಷನ್ ಮಾಡಿ ತಗೋಬಹುದು. ಸ್ಟಾಕ್ ಸುಮಾರು ಬರ್ತಾ ಇದೆ ಇನ್ನು, ವಿಸಿಟ್ ಮಾಡಿ ಪ್ಲೀಸ್. ಸ್ಟಾಕ್ ಇನ್ನೂ ಬರೋದಿದೆ. ಮತ್ತೆ ಪಾರ್ಟಿ ವೇರ್ ಗಿಟಿ ವೇರ್ ಬೇಕಂದ್ರೂ ಸಿಗತ್ತೆ. ಕಮ್ಮಿ ರೇಟ್ ಇನ್ನೂ ಐಟಮ್ ಬರೋದಾವ. ವಿಸಿಟ್ ಮಾಡಿ ಸರ್ ಅಂತ ಅಷ್ಟು ಹೇಳಿದು.
ಓಕೆ.